ಏನಿದು manifestation ಅಂತಂದ್ರೆ?
ಫಾರ್ ಎಕ್ಸಾಂಪಲ್, ನೀವೀಗ ದಾರಿಯಲ್ಲಿ ಬರ್ತಾ ನಿಮ್ಗೇನೋ ಪ್ರಿಂಟ್ಔಟ್ ಬೇಕು, ಪ್ರಿಂಟ್ಔಟ್ ದಾರಿ ಉದ್ದಕ್ಕೂ ಬರೀ ಪ್ರಿಂಟ್ಔಟ್ ಶಾಪ್ಸೇ ತೋರಿಸುತ್ತೆ.
ಎಕ್ಸಾಕ್ಟ್ಲಿ. ನಾನು ಯಾವುದೋ ಕಾರ್ ತಗೋಬೇಕಂದ್ರೆ ಆ ಕಾರ್ಗಳೇ ಕಾಣ್ತವೆ.
ಹಾಂ, ಓಕೆ. ಸೊ ತುಂಬ ಜನಕ್ಕೆ ಓನ್ಲಿ ಅಫರ್ಮೇಷನ್ ರೈಟಿಂಗ್ ಅಷ್ಟೇ ಗೊತ್ತಿದೆ, ತುಂಬ ಜನಕ್ಕೆ ಸ್ಕ್ರಿಪ್ಟಿಂಗ್ ಅಷ್ಟೇ ಗೊತ್ತಿದೆ. ಓಕೆ, ಅದರಲ್ಲಿ ಹಲವಾರು ಟೆಕ್ನಿಕ್ಸ್ ಇದೆ.
ಏ ಹಂಗೆಲ್ಲ ಅನ್ಬೇಡ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಾರೆ ನೋಡಿ, ಅದು ಇದೆಯಲ್ವಾ ಆಕ್ಚುಲಿ ಅಲ್ವಾ?
ಹೌದು, ಅಶ್ವಿನಿ ದೇವತೆ ಹಸ್ತು ಹಸ್ತು ಅಂತಿರ್ತಾರೆ. ಹೌದು, ಖಂಡಿತ ಖಂಡಿತ, ಅದು ಆ ಕಾಲದಿಂದನೇ ಇದೆ ಅಲ್ವಾ?
ಎಕ್ಸಾಕ್ಟ್ಲಿ,
ಓ, ನಾನು ಬಂತು ಅಂದ್ರೆ ಬಂದ್ಬಿಡತ್ತಾ, ನಾನು ಅನ್ಕೊಂಡ್ರೆ ಬಂದ್ಬಿಡತ್ತಾ, ಈ ಕ್ವಶನ್ಸ್ ತುಂಬಾ ಜನದಲ್ಲಿದೆ.
ಕರೆಕ್ಟ್.
ಓಕೆ, ಇದನ್ನೇ ನಾವು ಸೆಲ್ಫ್ ಎಸ್ಟೀಮ್ ಇರಲ್ಲ ಅಂತ ಹೇಳ್ತೀವಿ. ನಮ್ಮ ಮೇಲೆ ನಂಬಿಕೆ ಇರಲ್ಲ.
ಫೇಲ್ ಆಗ್ತಾರೆ ಕೆಲವರು, ಅಥವಾ ಫೇಲ್ ಆಗೋ ಸಾಧ್ಯತೆ ಇದೆ.
ಹೌದು ಹೌದು.
ಅದಕ್ಕೆ ಏನು ಕಾರಣ ಹೇಳ್ಬೋದಾ?
ಸಿಂಪಲ್ ಎಕ್ಸಾಂಪಲ್, ನೀವು ಮೊಬೈಲಿಂದ ಔಟ್ ಗೋಯಿಂಗ್ ಕಾಲ್ ಮಾಡ್ತೀರಾ, ಔಟ್ ಗೋಯಿಂಗ್ ಕಾಲ್ ಹೋಗ್ತಾನೇ ಇದ್ರೆ ಇನ್ಕಮಿಂಗ್ ಕಾಲ್ ಬರುತ್ತಾ?
ಬರಲ್ಲ.
ಬರಲ್ಲ. ಯಾಕಂದ್ರೆ ನಾವು ಸ್ವಲ್ಪ ಗ್ಯಾಪ್ ಕೊಡ್ಬೇಕಲ್ಲಿ.
ಎಷ್ಟು ಒಳ್ಳೆ ಎಕ್ಸಾಂಪಲ್ ಮೇಡಮ್ ಇದು, ಅದ್ಭುತ. ಸ್ನೇಹಿತರೆ ನಮಸ್ಕಾರ. ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ manasa sarovara, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು gaurish akki. ಕಳೆದ 15 ವರ್ಷಗಳಿಂದ ಅವರು ರೇಖಿನ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ramya suresh ಅಂತ. ಬನ್ನಿ ಅವ್ರನ್ನ welcome ಮಾಡೋಣ. ರಮ್ಯಾ ಅವರೇ, welcome to the show.
ನಮಸ್ಕಾರ ಸರ್,
ನಮಸ್ತೆ. ಸೊ ನಾ ಈಗಾಗಲೇ ಹೇಳಿರುವ ಹಾಗೆ ಕಳೆದ 15 ವರ್ಷಗಳಿಂದ ಅವರು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಎನರ್ಜಿ ಥೆರಪಿಸ್ಟ್ ಆಗಿ ರೇಖಿಯನ್ನು ಕಲಿಸ್ತಾ ಬಂದಿದ್ದಾರೆ. ಮತ್ತು 2 ಪುಸ್ತಕಗಳನ್ನ ಬರೆದಿದ್ದಾರೆ ಅವರು. ಅದರ ಹೆಸರು ರೇಖಿ ಬುಕ್ ಮತ್ತು ದ ಕರ್ಮ ಸಿಗ್ನೇಚರ್ ಅಂತ. 14ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನ ಪಡೆದಿದ್ದಾರೆ. 100ಕ್ಕೂ ಹೆಚ್ಚು ಮನಸ್ಸಿನ ಕಾರ್ಯಕ್ರಮಗಳನ್ನ ಟಿವಿನಲ್ಲಿ ಮಾಡಿದ್ದಾರೆ ಮತ್ತು ಭಾರತದಾದ್ಯಂತ 300ಕ್ಕೂ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ ಮತ್ತು 1000ಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿಗಳಿಗೆ ತರಬೇತಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. 3000ಕ್ಕೂ ಹೆಚ್ಚು ಜನರಿಗೆ ಕೌನ್ಸಿಲಿಂಗ್ ಮಾಡಿದ್ದಾರೆ ಮತ್ತು 1 ಲಕ್ಷಕ್ಕೂ ಹೆಚ್ಚು ಜನರಿಗೆ ಆನ್ಲೈನ್ ತರಬೇತಿ ನೀಡಿದ್ದಾರೆ. Correct madam? Okay. ಇತ್ತೀಚೆಗೆ ಅವರ ಸೇವೆಯ ವಿಸ್ತರಣೆಯನ್ನು ಅವರು ಸಾಗರದಾಚೆಗೆ ಕೊಂಡೊಯ್ದು ದುಬೈ ಮತ್ತು ಅಬುಧಾಬಿಯಲ್ಲೂ ಕೂಡ ಅವರು ತರಬೇತಿಯನ್ನು ನೀಡ್ತಾ ಇದ್ದಾರೆ. ಒಟ್ಟಾರೆ ಹೇಗೆ ಹೇಳಬೇಕು ಅಂತಂದರೆ, ಕಳೆದ 10 ವರ್ಷಗಳಿಂದ ಡ್ರಗ್ಲೆಸ್ ಥೆರಪಿಸ್ಟ್ ಆಗಿ, 12 ವರ್ಷಗಳಿಂದ ರಿಗ್ರೆಷನ್ ಥೆರಪಿಸ್ಟ್ ಆಗಿ, 15 ವರ್ಷದಿಂದ ರೇಖಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಬಂದಿರುವಂಥ ramya suresh ಅವರು ಸಾಕಷ್ಟು ಜನರಿಗೆ ಅವರ ಒಂದು ಡಿಪ್ರೆಷನ್ನಿಂದ, ಅವರ ತೊಳಲಾಟಗಳಿಂದ, ತುಮುಲಗಳಿಂದ ಹೊರಬಂದು ನಾರ್ಮಲ್ ಜೀವನ ನಡೆಸುವತ್ತ ಮತ್ತು ಉನ್ನತ ಜೀವನ ನಡೆಸುವತ್ತ ಹೆಲ್ಪ್ ಮಾಡಿದ್ದಾರೆ. ಅವರು ನಮ್ಮ ಜೊತೆ ಇವತ್ತು ಬಂದಿದ್ದಾರೆ. ಮತ್ತೊಂದು ಸಲ ನಿಮಗೆ ಸ್ವಾಗತವನ್ನು ಹೇಳ್ತಾ, ಮೇಡಮ್ ಹೇಗಿದ್ದೀರಾ?
ತುಂಬ ಚೆನ್ನಾಗಿದ್ದೀನಿ sir.
Okay okay, nice to meet you.
Thank you, same to you sir.
So ನಾನು ಬೇಸಿಕ್ ಪ್ರಶ್ನೆಗಳಿಂದಲೇ ನಾನು ಈ ಒಂದು ಕಾರ್ಯಕ್ರಮ ಶುರು ಮಾಡ್ತೀನಿ. ಮೊದಲನೇದಾಗಿ ರೇಖಿ ಅಂದ ತಕ್ಷಣ ನಾವು ಸಾಕಷ್ಟು ಕಡೆ ಕೇಳಿರ್ತೀವಿ ಮತ್ತು ಅದರ ಅರ್ಧಂಬರ್ಧ ಅರ್ಥ ನಮಗೆ ಗೊತ್ತಿರುತ್ತೆ. ಸೊ ನಾನು ಇನ್ನೊಂದ್ಸಲ ನಮ್ಮ ವೀಕ್ಷಕರ ಒಂದು ಅನುಕೂಲಕ್ಕಾಗಿ ರೇಖಿಯ ನಿಜವಾದ ಅರ್ಥ, ಅದರ ಇನ್ ಡೆಪ್ತ್ ಅರ್ಥ ಏನು?
ರೇಖಿ ಅನ್ನೋದು ಒಂದು ಸ್ಪಿರಿಚುವಲ್ ಹೀಲಿಂಗ್ ಅಂತ ಹೇಳಬಹುದು, ಮತ್ತು ನಮ್ಮ ಇನ್ನರ್ ಟ್ರಾನ್ಸ್ಫಾರ್ಮೇಷನ್ಗೆ ಒಂದು ದಾರಿ.
Okay
ಇದು ತುಂಬ ಜನಗಳಲ್ಲಿ ಅವ್ರೇನು ಅನ್ಕೋತಾರೆ, ಒಂದು ನೆಗಡಿ ಜ್ವರ ಈ ಥರದನ್ನ ಕಾಯಿಲೆಗಳನ್ನ ಗುಣ ಮಾಡ್ಕೋಬಹುದು, ಇಲ್ಲ ಸಣ್ಣ ಸಣ್ಣದಾಗಿರುವಂತಹ ಕೆಲವೊಂದು ಆಶಯಗಳನ್ನ ಫುಲ್ಫಿಲ್ ಮಾಡ್ಕೊಳ್ಳೋ ಅಂಥದ್ದು. ಬಟ್ ಇದ್ರದ್ದು ರೂಟು ತುಂಬ ಆಳ ಇದೆ. ಓಕೆ, ಸೊ ನಾವು ರೇಖಿ ವಿತ್ manifestation ಅಂತ ಮಾಡಿದಾಗ ನಮ್ಮ ಲೈಫಲ್ಲಿ ಬೇಕಾಗಿರುವಂಥ ಒಂದು ದೊಡ್ಡ ದೊಡ್ಡ ಗೋಲ್ಸ್ ನಮ್ಮ ಸೆಷನ್ಸಲ್ಲಿ ನಾವು ಅದನ್ನು ಟ್ರೈನ್ ಮಾಡ್ತೀವಿ. ನಿಮ್ಮ ಗೋಲ್ 10 ವರ್ಷದಂತಿದ್ರೆ ಅದನ್ನು ಇನ್ನೂ ಕಡಿಮೆ ಮಾಡಿ 3 ಇಯರ್ಸ್ 5 ಇಯರ್ಸ್ ಒಳಗಡೆ ಹೇಗೆ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೋದು ಅನ್ನೋದನ್ನು ನಾವು ಗೈಡ್ ಮಾಡ್ತೀವಿ ಅವರಿಗೆ.
okay okay
so reiki only limited ಆಗಿ ಮಾಡ್ತಾ ಇದ್ದಾರೆ, and it's a beautiful art ಅಂತ ಹೇಳ್ಬೋದು. ಒಬ್ಬ ಕಲಾವಿದ ತನ್ನ ಕಲೆನ ಎಷ್ಟು ಎತ್ತರಕ್ಕೆ ತೊಗೊಂಡೋಗ್ತಾನೋ ಅಷ್ಟು ಬೆಲೆ ಇರುತ್ತೆ. ಸೇಮ್ ವೇ ರೇಕಿನೂ ಅಷ್ಟೇ. ನಾನು ಇವತ್ತಿಗೂ ಗ್ರ್ಯಾಂಡ್ ಮಾಸ್ಟರ್ ಅಂತ ಹೇಳ್ತೀವಿ, ಬಟ್ ಟಿಲ್ ಟುಡೇ ನಾವು ಅದನ್ನು ಎಕ್ಸ್ಪೀರಿಯನ್ಸ್ ಮಾಡ್ತೀವಿ. ಟಿಲ್ ಟುಡೇ ಒಂದು ಹೊಸ ಹೊಸ ಎಕ್ಸ್ಪೀರಿಯನ್ಸಸ್ ಮಾಡ್ತಾ ಇರ್ತೀವಿ. ಡೈಲಿ ಪ್ರಾಕ್ಟೀಸ್ ಅದು, life time practice.
okay okay
ರೇಕಿನಲ್ಲಿ ನಿಮ್ಗೊಂದಷ್ಟು ಬಗೆಯಾದ ಕೆಲವೊಂದು ಐಟಮ್ಸನ್ನು ಕೊಡ್ತೀವಿ, ಬಟ್ ಅದರಿಂದ ನೀವು ಸಾಂಬಾರು ಮಾಡ್ಕೊಂಡು ತಿನ್ಬೋದು, ತಿಳಿ ಸಾಂಬಾರು ಮಾಡ್ಕೊಂಡು ತಿನ್ಬೋದು, ಇಲ್ಲ ಮೃಷ್ಟಾನ್ನ ಭೋಜನ ಮಾಡ್ಕೊಂಡು ತಿನ್ಬೋದು. ಅದು ನಾವು ಯಾವ ಥರ ಪ್ರಾಕ್ಟೀಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ.
okay, ಭಾಳ ಚೆನ್ನಾಗಿ ಹೇಳಿದ್ರಿ. ಯಾವುದೇ ವಿಷಯ ಇರ್ಬೋದು, ಅದನ್ನು ನೀವು ಹೇಗೆ ಬಳಸ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಖಂಡಿತ ಅದ್ರದ್ದು ಎಸೆನ್ಸು ಎಷ್ಟು ಎತ್ತರಕ್ಕೆ ತಗೊಂಡೋಗ್ತೀವಿ ಅನ್ನೋದು ಇಂಪಾರ್ಟೆಂಟ್.
ಅದ್ರ ಎಸೆನ್ಸು ಮತ್ತು ಅದರ ಆಪ್ಟಿಮೈಸೇಷನ್ ಅಂತಾರಲ್ಲ, ಆಪ್ಟಿಮಮ್ ಯೂಸೇಜ್ ಅಂತಾರಲ್ಲ. ಯಾಕಂದ್ರೆ ನಮಗೆ ಮೊಬೈಲ್ ಫಾರ್ ಎಕ್ಸಾಂಪಲ್ ಇದ್ದರೆ ನಾವು ಒಂದು ವಾಟ್ಸಪ್ ನೋಡ್ತೀವಿ, ಫೇಸ್ಬುಕ್ ನೋಡ್ತೀವಿ, ಯೂಟ್ಯೂಬ್ ನೋಡ್ತೀವಿ, ಇನ್ಸ್ಟಾಗ್ರಾಮ್ ನೋಡ್ತೀವಿ, ಇಲ್ಲ ಕಾಲ್ ಮಾಡ್ತೀವಿ. ಅದ್ರ ಹೊರತುಪಡಿಸಿ ಅದರಲ್ಲಿ 100 ಕೆಲಸಗಳಿದೆ, ಮಾಡ್ಬೋದು, but we don't do that, we don't explore that.
ಹೌದು,
ಅದೇ ಥರ ರೇಖಿ ಕೂಡ. ಸೊ ಅದರಿಂದ ಸಣ್ಣ ಸಣ್ಣ ವಿಚಾರಗಳನ್ನ, ಸಣ್ಣ ದೈಹಿಕ ಕಾಯಿಲೆಗಳನ್ನ, ಸಣ್ಣ ಮನೋಕಾಮನೆಗಳನ್ನ ಪೂರೈಸೋದಲ್ಲ, ಇಡೀ ಜೀವನ ಬದಲಾಯಿಸುವಂಥ ಶಕ್ತಿ ಅದಕ್ಕಿದೆ ಅನ್ನೋ ಮಾತನ್ನ ರಮ್ಯ ಅವರು ಹೇಳ್ತಾ ಇದ್ದಾರೆ.
ಖಂಡಿತ.
ಅದ್ರ ಜೊತೆಗೆ ಇನ್ನೊಂದು ಪದ ಬಳಸಿದ್ರು ಅವರು, ಅದು ಏನಾದ್ರು manifestation.
manifestation.
ಈ ಪದವನ್ನು ಕೂಡ ನಾವು ಪದೇ ಪದೇ ಕೇಳ್ತೀವಿ. ಈ ಪದೇ ಪದೇ ಕೇಳೋದ್ರ ಒಂದು ಅನಾನುಕೂಲ ಏನು ಅಂದರೆ, ನಾವು ಅನ್ಕೋತೀವಿ ನಮಗೆ ಗೊತ್ತಿದೆ ಅಂತೇಳಿ, ಅಲ್ವಾ?
ಹೌದು ಹೌದು
ಯಾಕೆಂದ್ರೆ ನಾವು ಕೇಳ್ತಾ ಇದೀವಲ್ಲ, ಅದು ಏನೋ ಒಂದು ಅಸ್ಪಷ್ಟ ಕಲ್ಪನೆ ಇರುತ್ತೆ.
ಹೌದು
ಸೊ ಹೀಗಾಗಿ ನಾನು ನಿಮಗೆ ಎರಡನೇ ಪ್ರಶ್ನೆ ಏನು ಕೇಳ್ತೀನಿ ಅಂದರೆ, ಏನಿದು manifestation ಅಂತಂದರೆ?
ಹೌದು. ನೀವು ಹೇಳ್ದಾಗೆ manifestation ಕೇಳ್ತಾ ಇರ್ತೀವಿ. ತುಂಬ ಜನ ಅನ್ಕೋತಾರೆ, ಓ ಇದು ನನಗೆ ಗೊತ್ತು, ನಾವೇನಾದರೂ ಹೇಳ್ಕೊಡ್ಬೇಕಾದ್ರೆ ಅಥವಾ ಏನಾದರೂ ಕೇಳಿಸ್ಕೋಬೇಕಾದ್ರೆ ಇದಾ ನನಗೆ ಗೊತ್ತು.
Correct.
ಬಟ್ ಗೊತ್ತಿರೋದಕ್ಕೂ ಅದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೂ ಬಹಳ ವ್ಯತ್ಯಾಸ ಇದೆ. ನಾವು ಇಂಪ್ಲಿಮೆಂಟ್ ಮಾಡಿದಾಗ ಮಾತ್ರನೇ ಅದ್ರದ್ದು ಎಸೆನ್ಸ್ ಆಗಲಿ ಅದ್ರದ್ದು ಉಪಯೋಗಗಳಾದರೆ ನಮ್ಮ ಲೈಫಲ್ಲಿ ಇಂಡಲ್ಜ್ ಆಗೋದು. ನಮಗೆ ಗೊತ್ತು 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 ಅಂತ ಕೂತ್ಕೊಂಡ್ರೆ ಏನಕ್ಕೂ ಕೆಲ್ಸಕ್ಕೆ ಬರಲ್ಲ ಅದು. ಸೊ manifestation ಅಂತ ಬಂದದು it's simple ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಆಸೆಗಳು, ನಮ್ಮ ಡಿಸೈರ್ಸ್, ಗೋಲ್ಸ್ ಏನಿದೆ ಅದನ್ನು ಕಾರ್ಯರೂಪಕ್ಕೆ ತರುವಂಥದ್ದು.
Okay okay
ಇದ್ರಲ್ಲಿ ಕೆಲವೊಂದು ಪ್ರೋಸೆಸ್ ಇರುತ್ತೆ, ಸ್ಟೆಪ್ಸ್ ಇರುತ್ತೆ, ಅದನ್ನು ಫಾಲೋ ಮಾಡಿಕೊಂಡು ಹೋಗುವಂಥದ್ದು. manifestation ಅಂತ ಬಂದಾಗ ಎಲ್ಲರೂ ಹೇಳ್ತಾರೆ ಫ್ರೀಕ್ವೆನ್ಸಿ ಮ್ಯಾಚ್ ಆಗಬೇಕು, ಎನರ್ಜಿ ಮ್ಯಾಚ್ ಆಗಬೇಕು. Definitely that is very important. ನಮ್ಮ ಸೂಕ್ತ ಮನಸ್ಸು ಇಂಪಾರ್ಟೆಂಟ್ ಆಗುತ್ತೆ, ನಮ್ಮ ಎನರ್ಜಿ ಬಾಡಿ ಇಂಪಾರ್ಟೆಂಟ್ ಆಗುತ್ತೆ, ನಮ್ಮ emotional body, because we are made up of energy body and emotional body.
ಸೊ ನಮ್ಮ ಪ್ರತಿಯೊಂದು ತರಂಗಗಳು ಒಂದಲ್ಲ ಒಂದು ಎನರ್ಜಿನ ಕನೆಕ್ಟ್ ಆಗ್ತಾನೆ ಇರುತ್ತೆ. ಅಂಡ್ ಎಮೋಷನ್ಸ್, ನಮ್ಮಲ್ಲಿ ಎಲ್ಲ ಥರದ್ದು ಎಮೋಷನ್ಸ್ ಇರುತ್ತೆ. ನಿಮಗೆ ಸಣ್ಣ ಕ್ವಶನ್ ಅಂದರೆ ನಮ್ಮಲ್ಲಿ ಎಷ್ಟು ಥರ ಎಮೋಷನ್ಸ್ ಇದೆ ಅಂತ ಗೊತ್ತಿದೆಯಾ ಸರ್?
ಗೊತ್ತಿಲ್ಲ madam.
36,000s of emotions ಇದೆ.
ಹೌದಾ?
We do have 36,000s of emotion ಅಷ್ಟೇ.
36,000. ನಾನು ಒಂದು ಐದಾರು ಟೈಪ್ ಆಫ್ ಎಮೋಷನ್ಸ್ ಅಂತ ಅನ್ಕೋತಾ ಇದ್ದೆ.
ನಾವು ಅದನ್ನು ಮಾಡ್ತೀವಿ ಅಷ್ಟೇ. ಅಂದರೆ ಸೊ ನೋವು, ದುಃಖ, ನಲಿವು, ಖುಷಿ, ಅಳು ಅಷ್ಟೇ ಗೊತ್ತಿರೋದು ಅಲ್ವಾ? ಸೊ ಹೈಯರ್ ಎಮೋಷನ್ಸ್ ಅಂತ ಹೋದಾಗ ವೀಲ್ ಆಫ್ ಎಮೋಷನ್ಸ್ ಅಂತಾನೆ ಇದೆ. 36,000s of emotions ಇದೆ.
ಓಕೆ,
ಸೊ ಒಂದಲ್ಲ ಒಂದು ವೇನಲ್ಲಿ ಸಫರಿಂಗ್ಸ್ ಇರುತ್ತೆ, one or the other way ಓವರ್ವೆಲ್ಮಿಂಗು ಇರುತ್ತೆ. ಬಟ್ ಯಾವುದಕ್ಕೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ ಅನ್ನೋದು ಅಷ್ಟೇ ಇಂಪಾರ್ಟೆಂಟ್. manifestation ಅಂತ ಬಂದಾಗ ಯಾವಾಗ ಯಾವ ಎಮೋಷನಲ್ಲಿ ಇದ್ದೀವಿ ಅಂತ ಅರ್ಥ ಮಾಡ್ಕೊಳ್ಳೋದು ಅಷ್ಟೇ ಇಂಪಾರ್ಟೆಂಟ್. ನಾವು ಲೋವರ್ ಎಮೋಷನ್ಸಲ್ಲಿ ಇದ್ದೀವಾ, ಹೈಯರ್ ಎಮೋಷನ್ಸಲ್ಲಿ ಇದ್ದೀವಾ, ಸೊ ನಾನು ಮಾಡ್ತಾ ಇರೋಂಥ ಕೆಲಸಗಳು ಯಾವ ಥರ ಇದೆ, ಇದೆಲ್ಲ ಅರ್ಥ ಮಾಡ್ಕೊಂಡಾಗಲೇ ನಮ್ಮ ಎನರ್ಜಿ, ನಮ್ಮ ಫ್ರೀಕ್ವೆನ್ಸಿ, ನಮ್ಮ ವೈಬ್ರೇಷನ್ ಮ್ಯಾಚಪ್ ಆಗೋದು.
ಇದು manifestation ಅಂದರೆ ರೇಖಿ ಜೊತೆಗೆ ಕಂಬೈನ್ ಮಾಡೋದ್ರ ಬಗ್ಗೆ ನಾನು ಆಮೇಲೆ ಕೇಳ್ತೀನಿ, ಯಾಕೆಂದರೆ ನೀವು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಕೂಡ. ಬಟ್ ಮ್ಯಾನಿಫೆಸ್ಟೇಷನ್ಗೆ ಒಂದು ಸ್ಟೆಪ್ಸ್ ಅಂತ ಏನಾದರೂ ಇದೆಯಾ? ಅಂದರೆ ಇನ್ it self ಅದನ್ನು ಅರ್ಥ ಮಾಡ್ಕೋಬೇಕು manifestation ಅಂತಂದರೆ ಏನು ಹಂತಗಳಿರ್ತಾವೆ ಅದರಲ್ಲಿ?
ಮ್ಯಾನಿಫೆಸ್ಟೇಷನಲ್ಲಿ ಹಲವಾರು ಟೆಕ್ನಿಕ್ಸ್ ಇದೆ ಸರ್. ಓಕೆ, ಸೊ ತುಂಬ ಜನಕ್ಕೆ ಓನ್ಲಿ ಅಫರ್ಮೇಷನ್ ರೈಟಿಂಗ್ ಅಷ್ಟೇ ಗೊತ್ತಿದೆ, ತುಂಬ ಜನಕ್ಕೆ ಸ್ಕ್ರಿಪ್ಟಿಂಗ್ ಅಷ್ಟೇ ಗೊತ್ತಿದೆ. ಓಕೆ, ಅದರಲ್ಲಿ ಹಲವಾರು ಟೆಕ್ನಿಕ್ಸ್ ಇದೆ. ಓಕೆ, ಲೈಕ್ 2222 affirmations ಇರುತ್ತೆ, 777 ಅಫರ್ಮೇಷನ್ ಇದೆ, 555 ಅಫರ್ಮೇಷನ್ ಇದೆ.
ಏನಿವೆಲ್ಲ?
555 ಅಫರ್ಮೇಷನ್ ಅಂದರೆ ಒಂದು ಅಫರ್ಮೇಷನ್, ಫಾರ್ ಎಕ್ಸಾಂಪಲ್ ನಾವೊಂದು ಆಡಿ ಕಾರ್ ತಗೋಬೇಕು ಅಂದರೆ ಅದನ್ನು ಐದೈದು ಸಲ 55 ದಿನ ಬರೆಯುವಂಥದ್ದು.
ಓಕೆ,
777 ಅಫರ್ಮೇಷನ್ ಅಂದರೆ ಒಂದು 7 7 ಡೇಸು, ಒಂದು 7 ಡೇಸು ಆ ಗಾಡಿಗೆ ನಾವು ಗ್ರ್ಯಾಟಿಟ್ಯೂಡ್ ತೋರಿಸುವಂಥದ್ದು, ಇನ್ನೊಂದು 7 ಡೇಸು ಆ ಗಾಡಿನಲ್ಲಿ ಕೂತು ನಾವು ಓಡಾಡ್ತಾ ಇರೋವಂಥದ್ದನ್ನು ವಿಜುವಲೈಸ್ ಮಾಡ್ಕೊಳ್ಳೋವಂಥದ್ದು, ಇನ್ನೊಂದು 7 ಡೇಸು ಅದನ್ನು ಸೆಲೆಬ್ರೇಟ್ ಮಾಡುವಂಥದ್ದು. ಅಂದರೆ ನಾವು ಬೇಕಾದನ್ನು ಪಡ್ಕೊಂಡ್ಮೇಲೆ ನಾವು ಯಾವ ಥರ ಇರ್ತೀವಿ ಅದನ್ನು ವಿಜುವಲೈಸ್ ಮಾಡೋದು. ಯಾಕಂದರೆ ನಮ್ಮ ಮೆಮೊರಿನಲ್ಲಿ ಒಂದು RAS ಅಂತ ಇದೆ, ರೆಟಿಕ್ಯುಲರ್ ಆಕ್ಟಿವೇಟಿವ್ ಸಿಸ್ಟಮ್ ಅಂತ. ಅದು ನಮ್ಮ ಮೈಂಡ್ನ ಗೇಟ್ ಕೀಪರ್. ಏನು ಥಾಟ್ಸನ್ನು ಒಳಗಡೆ ಬಿಡ್ತಾ ಇದ್ದೀವಿ ಅಂತ ನೋಡ್ತಾ ಇರುತ್ತೆ.
ಓಹೋ ಹೋ,
ಸೊ ಅದು ಕ್ಯಾಚ್ ಮಾಡ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನೀವೀಗ ದಾರಿಯಲ್ಲಿ ಬರ್ತಾ ನಿಮ್ಗೇನೋ ಪ್ರಿಂಟ್ಔಟ್ ಬೇಕು, ಪ್ರಿಂಟ್ಔಟ್ ದಾರಿ ಉದ್ದಕ್ಕೂ ಬರೀ ಪ್ರಿಂಟ್ಔಟ್ ಶಾಪ್ಸೇ ತೋರಿಸುತ್ತೆ.
ಎಕ್ಸಾಕ್ಟ್ಲಿ. ನಾನು ಯಾವುದೋ ಕಾರ್ ತೊಗೋಬೇಕಂದ್ರೆ ಆ ಕಾರ್ಗಳೇ ಕಾಣ್ತವೆ.
ಹಾಂ ಅಲ್ವಾ? ಸೊ ಅಂದರೆ ಅದು ಥಾಟ್ಸ್, ನಾವೇನು ಥಾಟ್ ಕೊಡ್ತೀವಿ ನೋಡಿ, ನಿನ್ಗಿದ್ ಬೇಕಲ್ಲ, ನಿನ್ಗಿದ್ ಬೇಕಲ್ಲ ಅಂತ ಅದನ್ನೇ ತೋರಿಸ್ತಾ ಇರುತ್ತೆ. ನಾವು ಅದನ್ನೇ ಇದನ್ನ NLPನಲ್ಲಿ ತುಂಬ ಟ್ರೈನ್ ಮಾಡ್ತಾರೆ, ನ್ಯೂರೋಲಾಜಿಕ್ ಪ್ರೋಗ್ರಾಮಲ್ಲಿ ತುಂಬ ಟ್ರೈನ್ ಮಾಡ್ತಾರೆ. ಯಾಕಂದರೆ that's about everything. ನಮ್ಮ ಮೈಂಡಲ್ಲೇ, ನಮ್ಮ ಲೈಫಲ್ಲಿ ಸರ್ ನಮಗೆ ಪ್ರಾಬ್ಲಮ್ ಇದ್ರೂ ನಮ್ಮ ಒಳಗಡೆನೇ ಇದೆ, ಸೊಲ್ಯೂಷನ್ ಬೇಕು ಒಳಗಡೆನೇ ಇದೆ, ಹೊರಗಡೆಯಿಂದ ಏನೂ ಸಿಗಲ್ಲ. Everything we need to train our self ಅಷ್ಟೇ.
ಭಗವದ್ಗೀತೆಯಲ್ಲಿ ನಮ್ಮ ಸಂಪತ್ ಸರ್ ಯಾವಾಗಲೂ ಮಾತಾಡ್ತಿರ್ಬೇಕಾದ್ರೆ ಒಂದು ಮಾತು ಬರ್ತಾರೆ, ಯದ್ಭಾವಂ ತದ್ಭವತಿ ಅಂತ ಹೇಳಿ.
ಹಾಂ, ಬುದ್ಧ ಹೇಳ್ತಾರೆ what you think you become ಅಂತ ಹೇಳಿ. ಸೊ ಮ್ಯಾನಿಫೆಸ್ಟೇಷನಲ್ಲಿ ತುಂಬ ಹೈಯರ್ ವರ್ಷನ್ ಅದನ್ನೇನು ಹೇಳ್ತಾರೆ ಅಂದರೆ what you think hold it in hand ಅಂತ.
ಎಸ್ ಎಸ್,
ನಾವೇನನ್ನ ಅನ್ಕೋತೀವಿ ಅದನ್ನ ಕೈಯಲ್ಲಿ ಹಿಡ್ಕೋತೀವಿ. It may be negative, it may be positive. So ಅದಕ್ಕೇನೆ ಯಾವಾಗಲೂ ಹೇಳೋ ಅಂಥದ್ದು ಪಾಸಿಟಿವ್ ಆಗಿ ಥಿಂಕ್ ಮಾಡಿ, ಪಾಸಿಟಿವ್ ಥಾಟ್ಸ್ ಇಟ್ಕೊಳ್ಳಿ. ನಮ್ಮ ಸೆಷನ್ಸಲ್ಲಿ ತುಂಬ ಜನ ಬರ್ತಾರೆ, ನನಗೆ ಯಾವಾಗಲೂ ನೆಗೆಟಿವ್ ಥಾಟ್ಸ್ ಬರ್ತಾ ಇರುತ್ತೆ, ಆ ಫ್ಯಾನ್ ನನ್ನ ತಲೆ ಮೇಲೆ ಬಿದ್ದೋಗ್ಬಿಡುತ್ತೆ, ರೋಡಲ್ಲಿ ಹೋಗ್ತಾ ಇದ್ರೆ ಆಕ್ಸಿಡೆಂಟ್ ಆಗಿಬಿಡುತ್ತೆ. ಕೌನ್ಸ್ಲಿಂಗ್ ಬಂದಾಗ ತುಂಬ ಜನ ಹೇಳ್ಕೊಂಡು ಹತ್ಕೋತಾರೆ, ನಾನು ಹೃದಯನ ಕೈಯಲ್ಲಿ ಹಿಡ್ಕೊಬಂದೆ ಮೇಡಮ್, ನಿಮ್ಮ ಹತ್ರ ಬರ್ತೀನೋ ಇಲ್ವೋ, ರೋಡಲ್ಲಿ ಆಕ್ಸಿಡೆಂಟ್ ಆಗೋಗ್ಬಿಟ್ರೆ ಏನು ಮಾಡೋದು ಅಂತ ಈ ಥರ ಒಂದು ಅನ್ಕಾನ್ಷಿಯಸ್ ಭಯದಲ್ಲಿ ಬದುಕ್ತಾ ಇರ್ತಾರೆ. ಅಂಥವ್ರು ನಮ್ಮ ಸೆಷನ್ಸ್ ಬಂದಾಗ we train them negative to positive, ಹೇಗೆ ನೀವು ನಿಮ್ಮ ಮೈಂಡನ್ನು ಟ್ರೈನ್ ಮಾಡ್ಬೋದು.
ನಮಗೆ ಈ ಎಲ್ಲ ಜ್ಞಾನಗಳು ತುಂಬ ತೆಳುವಾದ ರೀತಿನಲ್ಲಿ, ತುಂಬ ಸೂಪರ್ಫಿಷಿಯಲ್ ರೀತಿಯಲ್ಲಿ ಸಿಕ್ಕಿದೆ ಬಿಟ್ಟರೆ ಇನ್ಡೆಪ್ತ್ ಆಗಿ ನಮಗೆ ಸಿಕ್ಕಿಲ್ಲ ಇದೆಲ್ಲವೂ ಕೂಡ.
ಹೌದು,
ಸೊ ನನಗೊಂದು ಖುಷಿ ಏನಂತಂದರೆ, ಈ ಮೂಲಕ, ನಿಮ್ಮ ಮೂಲಕ, suresh shaiva ಅವ್ರ ಮೂಲಕ, ಪ್ರಾಕ್ಟಿಷನರ್ಗಳ ಮೂಲಕ ಒಂದು ಅದ್ಭುತವಾದ ವಿಚಾರ ಏನು ಸಿಗ್ತಾ ಇದೆ ಅದನ್ನು ದಯವಿಟ್ಟು ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ತೀನಿ. ಮಧ್ಯದಲ್ಲೇ ಇದನ್ನು ಹೇಳ್ತಾ ಇದ್ದೀನಿ, ಯಾಕಂದರೆ ನನಗೆ I feel happy for you, I feel happy for everybody.
ಖಂಡಿತ.
So ಅದಾಗಲಿ ಅಂಥೇಳಿ. ಕನ್ನಡದಲ್ಲಿ ನಾವು ಆಡು ಭಾಷೆನಲ್ಲಿ ಮಾತಾಡ್ತಿರ್ಬೇಕಾದ್ರೆ ಮನೇಲಿ ಏನೋ ಒಂದು ಕೆಟ್ಟದಾಗ ಮಾತಾಡಿದಾಗ, ಏ ಹಾಗೆಲ್ಲ ಅನ್ಬೇಡ, ಅಶ್ವಿನಿ ದೇವತೆಗಳು ಅಸ್ತು ಅಸ್ತು ಅಂತಾರೆ ನೋಡಿ, ಅದು ಇದೆಯಲ್ವಾ ಆ್ಯಕ್ಚುಲಿ, ಅಲ್ವಾ?
ಹೌದು, ಅಶ್ವಿನಿ ದೇವತೆ ಹಸ್ತು ಹಸ್ತು ಅಂತ ಇರ್ತಾರೆ. ಹೌದು, ಖಂಡಿತ ಖಂಡಿತ, ಅದು ಆ ಕಾಲದಿಂದನೇ ಇದೆ ಅಲ್ವಾ?
ಎಕ್ಸಾಕ್ಟ್ಲಿ. ಅಂದ್ರೆ ನಮಗದು ಅಷ್ಟೇ ಗೊತ್ತಾಗಿದೆ.
ಹಾ,
ನಮಗೆ ನೆಗೆಟಿವ್ ಮಾತಾಡಬೇಡ, ನೆಗೆಟಿವ್ ಮಾತಾಡಿದ್ರೆ ಕಾರ್ಯರೂಪಕ್ಕೆ ಬರುತ್ತೆ ಅಂತೇಳಿ.
ಅದು ಕಾರ್ಯರೂಪಕ್ಕೆ ಬಂದ್ಬಿಡತ್ತೆ.
ಪಾಸಿಟಿವ್ ಮಾತಾಡು, ಅದನ್ನ ಮ್ಯಾನಿಫೆಸ್ಟ್ ಮಾಡುವಂತ ಯಾರು ಹೇಳಿಲ್ಲ ನಮಗೆ, ಅಲ್ವಾ?
ಹೌದು ಹೌದು. ಬಟ್ ಅಲ್ಲಿ ತುಂಬಾ ಮೈಂಡಲ್ಲೂ ಕನ್ಫ್ಯೂಷನ್ಸ್ ಇರುತ್ತೆ. ಓ, ನೆಗೆಟಿವ್ ಅಂದ್ರೆ ಓಕೆ, ಅದು ಆಡ್ ಭಾಷೆ ಬಂದ್ಬಿಡುತ್ತೆ, ಆಗೋಗುತ್ತೆ, ನಾನು ಹೇಳಿದ ತಕ್ಷಣ ಆಗ್ಬಿಡತ್ತಾ, ಅದು ಪಾಸಿಟಿವಿಟಿಗೆ ಅಷ್ಟು ಬೇಗ ಕನೆಕ್ಟ್ ಆಗಲ್ಲ. ಓ, ನಾನು ಬಂತು ಅಂದ್ರೆ ಬಂದ್ಬಿಡತ್ತಾ, ನಾನು ಅನ್ಕೊಂಡ್ರೆ ಬಂದ್ಬಿಡತ್ತಾ, ಈ ಕ್ವಶನ್ಸ್ ತುಂಬಾ ಜನದಲ್ಲಿದೆ.
ಕರೆಕ್ಟ್,
ಓಕೆ, ಇದನ್ನೇ ನಾವು ಸೆಲ್ಫ್ ಎಸ್ಟೀಮ್ ಇರಲ್ಲ ಅಂತ ಹೇಳ್ತೀವಿ. ನಮ್ಮ ಮೇಲೆ ನಂಬಿಕೆ ಇರಲ್ಲ. ನಮ್ಮ ಬ್ರೈನು, ನಮ್ಮ ಹಾರ್ಟು, ನಮ್ಮ ಮಾತು ಯಾವಾಗ ಕನೆಕ್ಟ್ ಆಗುತ್ತೋ ಆಗಲೇ ಮ್ಯಾನಿಫೆಸ್ಟ್ ಆಗೋದು. ನಾನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ, 2 ವರ್ಷ ಆಯಿತು, 3 ವರ್ಷ ಆಯಿತು, ಆದರೂ ನನಗೆ ಈ ಕೆಲಸ ಆಗ್ತಿಲ್ಲ ಅಂತ ಹೇಳೋರು ತುಂಬ ಜನ ಇದ್ದಾರೆ. ಯಾಕೆ ಆಗ್ತಿಲ್ಲ? ನಿಮ್ಮ ಬಾಯೊಂದು ಹೇಳ್ತಾ ಇದೆ, ಮನ್ಸೊಂದು ಯೋಚನೆ ಮಾಡ್ತಿದೆ, ತಲೇಲೊಂದು ಯೋಚನೆ ಬರ್ತಿದೆ, 3 ಡಿಫ್ರೆಂಟ್ ಡಿಫ್ರೆಂಟ್ ವೇಸಲ್ಲಿ ಹೋದಾಗ ಹೇಗೆ ಕಾರ್ಯರೂಪಕ್ಕೆ ಬರುತ್ತೆ?
ಭಾಳ ಚೆನ್ನಾಗಿ ಹೇಳಿದ್ರಿ. ಅದಕ್ಕೊಂದು ಪ್ರೊಸೆಸ್ ಇರುತ್ತೆ. ಅದು ಮೆಕ್ಯಾನಿಕಲ್ ಆದರೆ ಆ ಪ್ರೊಸೆಸ್ಗೇನು ಅರ್ಥ ಇಲ್ಲ ಮತ್ತು ಅದರಿಂದ ಯಾವ ಯೂಸ್ ಕೂಡ ಇಲ್ಲ.
ಅರ್ಥ ಇಲ್ಲ.
ಅದು ಸಿಂಕ್ರನೈಸ್ ಆಗೋದಿದೆಯಲ್ಲ, ಆ ಸಿಂಕ್ರನೈಸ್ ಆದಾಗ, ಸಿನರ್ಜಿ ಕ್ರಿಯೇಟ್ ಆದಾಗ ಮಾತ್ರ ಫಲ ಸಿಗಕ್ಕೆ ಸಾಧ್ಯ.
ಹೌದು,
ನಿಮ್ಮ ಮನಸ್ಸು, ನಿಮ್ಮ ಬುದ್ಧಿ, ನಿಮ್ಮ ಬಾಯಿ, ನಿಮ್ಮ ಬಾಯಲ್ಲಿ ಬರುವಂಥ ಮಾತುಗಳು ಎಲ್ಲವೂ ಕೂಡ ಸಿನರ್ಜೈಸ್ ಆಗಬೇಕು.
ಎನರ್ಜೆಟಿಕಲಿ, ಎಮೋಷನಲಿ, ವೈಬ್ರೇಷನಲಿ ಕನೆಕ್ಟ್ ಆಗಬೇಕಾಗತ್ತೆ.
ಎಸ್, ನಮ್ಮ ಮತ್ತೆ ಈ ರೇಖಿ ಮತ್ತು ನೀವು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರೋದ್ರಿಂದ ಈ ಪ್ರಶ್ನೆ ಕೇಳಬೇಕು ಅನ್ಕೊಂಡೆ. ರೇಖಿನ ಮತ್ತು manifestation ಹೇಗೆ ನೀವು ಕಂಬೈನ್ ಮಾಡ್ತೀರಾ? ಹೇಗೆ ಕಂಬೈನ್ ಮಾಡಬಹುದಾ? ಮಾಡಿದರೆ ಹೇಗೆ ಮಾಡೋಕ್ಕೆ ಸಾಧ್ಯ?
ಸೊ ಕಾಂಬಿನೇಷನ್ ಅಂತ ಬರೋದೇ ಇಲ್ಲ ಸರ್ ಅಲ್ಲಿ, ಯಾಕಂದ್ರೆ Reiki itself a manifestation process.
Okay okay,
Okay, so ರೇಕಿನಲ್ಲಿ ನಮ್ಮಲ್ಲಿ ಹಲವಾರು ಟೆಕ್ನಿಕ್ಸನ್ನು ಹೇಳ್ಕೊಡ್ತೀವಿ. ಹಲವಾರು ಅಂತ ಹೇಳೋದಕ್ಕಿಂತ ಪರ್ಟಿಕ್ಯುಲರ್ಲಿ 21 ಟೈಪ್ಸ್ ಆಫ್ ಟೆಕ್ನಿಕ್ಸನ್ನು ನಾವು ಅಲ್ಲಿ ಟ್ರೈನ್ ಅಪ್ ಮಾಡ್ತೀವಿ, ಗೈಡ್ ಮಾಡ್ತೀವಿ. ಅವರ ನಾನು ಆಗಲೇ ಹೇಳಿದಾಗೆ ಅವರ ಲೈಫ್ ಗೋಲ್, ಅವರು ಸೆಷನ್ಸ್ಗೆ ಬರೋಕ್ಕೆ ಮುಂಚೆನೇ ನಿಮ್ಮ ಲೈಫ್ ಗೋಲನ್ನು ಬರ್ಕೊಬನ್ನಿ, ಹಾಗೂ ಲೈಫಲ್ಲಿ ಈ ತೊಂದರೆಯಿಂದ ನಾನು ಆಚೆ ಬಂದರೆ ನನ್ನ ಲೈಫ್ ಸೆಟ್ಲಪ್ಪ ಅಂಥದ್ದು ಏನಾದರೂ ಇದ್ದರೆ ಬರ್ಕೊಬನ್ನಿ ಅಂತ ಹೇಳ್ತೀವಿ. ಅದನ್ನು 48 ಡೇಸ್ ನೀವು ಯಾವ ಥರ ಅದರಿಂದ ಹೊರಗಡೆ ಬರ್ಬೋದು. ಒಂದು 48 days way of practice ಇರುತ್ತೆ. ಅದರಿಂದ ಪ್ರಾಕ್ಟೀಸ್ ಮಾಡೋದ್ರಿಂದ ಹೇಗೆ ನಿಮ್ಮ ಗೋಲ್ಸನ್ನು ಅಚೀವ್ ಮಾಡ್ಬೋದು, ನಿಮ್ಮ ಏನು ಪ್ರಾಬ್ಲಮ್ಸ್ ಇದೆ ಅದನ್ನು ಹೇಗೆ ಹೊರಗಡೆ ಬರ್ಬೋದು ಅನ್ನೋದನ್ನು ಹೇಳ್ಕೊಡ್ತೀವಿ. ಎಷ್ಟು ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅಂದರೆ, ನಾವು ಇದನ್ನು ವಿಶಸ್ ಪಿರಮಿಡ್ ಬಾಕ್ಸ್ ಅಂತ ಹೇಳಿ ಒಂದು ಎಕ್ವಿಪ್ಮೆಂಟ್ ಅಂತ ಕೊಡ್ತೀವಿ. ಸೊ ಆ ವಿಶ್ ಬಾಕ್ಸಲ್ಲಿ ನಮ್ಮ ಬೇಕಾಗಿರುವಂತಹ ಡಿಸೈರ್ಸನ್ನು ಬರೆದು ಹಾಕಿದಾಗ ಅದಕ್ಕಿನ್ನೂ 2 ವರ್ಷ ಟೈಮ್ ಇದ್ದರು ವಿತಿನ್ 3 months 4 months ಆಗುವಂತಹ ಸಾಧ್ಯತೆಗಳು 100% ಇದೆ. ಸ್ಮಾಲ್ ಎಕ್ಸಾಂಪಲ್ ಅಂದರೆ, ಮೊನ್ನೆ ಲಾಸ್ಟ್ ವೀಕ್ ನನ್ನ ರೇಖಿ ಫ್ಯಾಮಿಲಿ ಮೆಂಬರ್ ಒಬ್ಬರು ಬಂದಿದ್ರು. He said like, ma'am, I moving out of the India, ಒಂದು ಸಲ ನಿಮ್ಮನ್ನ ಮೀಟ್ ಮಾಡಬೇಕು ಅಂತ ಹೇಳಿ ಬಂದರು. ಸೊ that ಬಂದರು, ಮಾತಾಡಿದ್ರು. ನಾನು ಎಲ್ಲಿ ಹೋಗ್ತಿದ್ದೀರಾ ಏನು ಅಂತ ಕೇಳಿದೆ. ಸೊ ಹೀಸ್ ಏರೋನಾಟಿಕ್ಸಲ್ಲಿ ಏನೋ ಮಾಡ್ತಿದ್ದೀನಿ ಅಂತ ಹೇಳಿದರು. ಆಗ ಸೆಷನ್ಸಿಗೆ ಬಂದಾಗ he is going to France higher ಸ್ಟಡೀಸ್ಗೆ. Madam, reiki ತುಂಬ ಚೆನ್ನಾಗಿ ವರ್ಕ್ ಆಯಿತು. ಯಾರೇ ವೀಸಾಗೆ ಅಪ್ಲೈ ಮಾಡಿದ್ರು ಫ್ರಾನ್ಸ್ಗಾಗಲಿ ಬೇರೆ ಕಡೆ ಆಗಲಿ ಲೈಕ್ 2 months 3 months ತೊಗೊಳುತ್ತೆ. ನಾನು ಜಸ್ಟ್ 15 ಡೇಸಲ್ಲಿ ವೀಸಾ ಬಂತು because of reiki. ನಾನು ಆ ಚಿಟ್ಟನ್ನು ಬರೆದು ಬಾಕ್ಸಲ್ಲಿ ಹಾಕಿ ಹೀಲ್ ಮಾಡಿದ್ರಿಂದ it work very miracle ಅಂತ ಹೇಳಿದ್ರು. ಸೊ ಈ ಥರ ನಿಮ್ಮ ವಿಶಸನ್ನು ಅಂದರೆ ಬಾಕ್ಸಲ್ಲಿ ಹಾಕಿದ ತಕ್ಷಣ ವರ್ಕ್ ಆಗೋಯ್ತಾ ಅಲ್ಲ. ಓಕೆ, ನಿಮಗೆ ಸಣ್ಣ ಕತೆನೂ ಗೊತ್ತಿರ್ಬೋದು, ದಶರಥ ಮಹಾರಾಜಂದು. ಗಂಡ್ಮಕ್ಳಾಗಿಲ್ಲ ಅಂತೇಳಿ ಹೋಮ ಹವನ ಯಜ್ಞ ಮಾಡಿ ಪ್ರಸಾದ ಕೊಡ್ತಾರೆ. ಹೋಮ ಹವನ ಯಜ್ಞ ಮಾಡಿ ಪ್ರಸಾದ ತಿಂದ ತಕ್ಷಣ ಆಗೋಗ್ಬಿಡುತ್ತಾ? ಅಲ್ಲಿ ಒಂದು ಸೈನ್ಸ್ ಇದೆ. ಓಕೆ, ಅಲ್ಲಿ ಮಾಡ್ತಾ ಇರೋಂಥ ಹೋಮ ಹವನ ಯಜ್ಞ ಪ್ರಸಾದದಲ್ಲಿ ಒಂದು ಪಾಸಿಟಿವಿಟಿ ಇದೆ. ಅಲ್ಲಿ ನಮ್ಮ ಬ್ಲಾಕೇಜಸ್ ಎರೇಸ್ ಆಗುತ್ತೆ, ಬ್ಲಾಕೇಜಸ್ ರಿಮೂವ್ ಆಗುತ್ತೆ.
ಓಕೆ
ನಮ್ಮ ಬಾಡಿನಲ್ಲಿ ಸೈಕಲ್ಸ್ ಇರುತ್ತೆ, ಮೂನ್ ಸೈಕಲ್ಸ್ ಎಲ್ರಿಗೂ ಗೊತ್ತು. ನಮ್ಮ ಬಾಡಿ ಮೂನ್ ಸೈಕಲ್ಸ್ ಪ್ರಕಾರ ವರ್ಕ್ ಆಗುತ್ತೆ. ಯಾವುದೇ ಬ್ಲಾಕೇಜಸ್ ಇದ್ರೂ ನಮ್ಗೆ ಆಗ್ಬೇಕಾಗಿರುವಂಥ ಕೆಲಸಗಳು ಅಡೆತಡೆ ಆಗ್ತಾ ಇರುತ್ತೆ. ಯಾವಾಗ ಈ ಥರದೊಂದು ಸ್ಪಿರಿಚುವಲ್ ಪ್ರಾಕ್ಟೀಸಸ್ ಅನ್ನ ಸ್ಟಾರ್ಟ್ ಮಾಡ್ತೀವಿ, ಆಗ ನಮ್ಮ ಲೇಯರ್ಸ್, ಎಮೋಷನಲ್ ಬಾಡಿ, ಎನರ್ಜಿ ಬಾಡಿನಲ್ಲಿರುವಂಥ ಬ್ಲಾಕೇಜಸ್ ರಿಲೀಸ್ ಆಗುತ್ತೆ, ಅಡೆತಡೆ ಇರುವಂತಹ ಕಾರ್ಯಗಳು ಕಾರ್ಯರೂಪಕ್ಕೆ ಬರುತ್ತೆ. ಇದು ತುಂಬಾ ಜನ ಅಪನಂಬಿಕೆ ಅನ್ಕೋತಾರೆ, ಅರಳಿ ಮರ ಸುತ್ತಿದ ತಕ್ಷಣ ಆಗೋಗ್ಬಿಡುತ್ತಾ? ಯಾಕೆ ಆಗಲ್ಲ? Because ಅಲ್ಲಿ ಒಂದು ನೇಚರ್ ಇದೆ, ಅಲ್ಲಿ ಒಂದು ಗ್ರೀನ್ ಲೈಫ್ ಇದೆ. ಆ ಗ್ರೀನ್ ಲೈಫ್ನ ತಗೊಂಡಾಗ ನಮ್ಮಲ್ಲಿ ಆ ಬ್ಲಾಕೇಜಸ್ ರಿಲೀಸ್ ಆಗುತ್ತೆ, ಆಗ ಕೆಲಸಗಳಾಗತ್ತೆ. It's not superstitious, scientifically prove ಅನ್ನೋದು.
ಓಕೆ ಓಕೆ ಸೊ ಇಷ್ಟೆಲ್ಲ ಹೇಳ್ತಿರ್ಬೇಕಾದ್ರೆ ನನಗೆ ಎರಡು ವಿಚಾರಗಳು ತಲೆಗೆ ಬರ್ತಾ ಇದ್ವು. ಒಂದು, ನನಗೆ ಇತ್ತೀಚೆಗೆ ನಾನು ಅನುಷ್ಕಾ ಶರ್ಮಾ ಅವ್ರ ಒಂದು ವಿಡಿಯೋ ನೋಡ್ತಾ ಇದ್ದೆ. ಅವರು ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ಅವ್ರ ತಾಯಿ ಒಂದು ಬಾಕ್ಸಲ್ಲಿ ಒಂದು ಏನೋ ಬರೆದು ಹಾಕಿದ್ರಂತೆ.
ಹಾ ಹಾ ಹಾ
ಇವ್ರಿಗೆ ಯಶ್ರಾಜ್ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ. ಅವಕಾಶ ಸಿಕ್ಕಾಗ ಅವ್ರ ತಾಯಿ ಹೇಳ್ತಾರೆ ಅದನ್ನು ಓಪನ್ ಮಾಡು ಅಂತ ಹೇಳಿ. ಅಲ್ಲಿ ನೋಡಿದರೆ ಅವ್ರ ತಾಯಿ ಬರೆದು ಹಾಕಿರ್ತಾರೆ, ನನ್ನ ಮಗಳಿಗೆ ಯಶ್ರಾಜ್ ಸಿನಿಮಾ ಪ್ರೊಡಕ್ಷನಲ್ಲಿ ಅವಕಾಶ ಸಿಗಲಿ ಅಂತ.
ಹೌದು. ಹೌದು ಹೌದು
manifestation ಮಾಡೋದ್ರ ಹೊರತಾಗಿ ಈ ಒಂದು ಪಾಸಿಟಿವ್ ವೈಬ್ರೇಷನ್ನ ನಾವು ಅರ್ಥ ಮಾಡ್ಕೊಂಡಿರೋದ್ರ ಹೊರತಾಗಿ ಕೂಡ ಫೇಲ್ ಆಗ್ತಾರೆ ಕೆಲವೊಬ್ರು, ಅಥವಾ ಫೇಲ್ ಆಗೋ ಸಾಧ್ಯತೆ ಇದೆ.
ಹೌದು ಹೌದು.
ಅದಕ್ಕೆ ಏನು ಕಾರಣ ಹೇಳ್ಬೋದಾ?
ಫೇಲ್ 4 ಪ್ರೋಸೆಸ್ಸಲ್ಲಿ ಆಗತ್ತೆ ಸರ್. ಯಾವುದೇ manifestation ಇರ್ಬೋದು, ಅಥವಾ ನಾವು ಅನ್ಕೊಳ್ತಾ ಇದ್ದೀವಿ, ತುಂಬ ವರ್ಷಗಳಿಂದ ಅನ್ಕೋತಾ ಇದೀವಿ, ಸಿಗ್ತಾ ಇದ್ದಿಲ್ಲ ಅಂದ್ರೆ ಫಸ್ಟ್ ಒನ್ ಬಂದು ತುಂಬ ಅದಕ್ಕೆ ಡೆಸ್ಪ್ರೇಟ್ ಆಗ್ಬಿಡೋದು, ಡೆಸ್ಪ್ರೇಟ್ ಆಗಿ ಓಡೋದು.
Okay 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 ಹ್ಞೂ ಹ್ಞೂ
ಫಾರ್ ಎಕ್ಸಾಂಪಲ್, ಇದು ತುಂಬ ಜಾಸ್ತಿ ಆಗೋದು ಪ್ರೆಗ್ನೆನ್ಸಿನಲ್ಲಿ. ಯಾಕಂದರೆ ನಾನು ಕೌನ್ಸ್ಲಿಂಗ್ ಮಾಡಿದಾಗ ತುಂಬ ಜನನ ಅರ್ಥ ಮಾಡ್ಕೊಂಡಿರೋದು ತುಂಬ ಡೆಸ್ಪ್ರೇಟ್ ರಿಸಲ್ಟ್ಸ್ಗೆ. ಯಾಕಂದರೆ it's only out going ಇರುತ್ತೆ, ನಾವು ಸರೆಂಡರ್ ಆಗಿರಲ್ಲ, ಒಂದು ಹತ್ರ ಕೂತಿರಲ್ಲ, ಸುಮ್ಮನೆ ಕೇಳ್ತಾನೆ ಇರ್ತೀವಿ.
ಓಕೆ,
ಹಲವಾರು ಕಡೆ ಹೋಗೋದು, ಯಾವುದೇ ಜ್ಯೋತಿಷಿಗಳನ್ನ ಬಿಡಲ್ಲ, ಯಾವುದೇ ಟೆಂಪಲ್ಸ್ನ ಬಿಡಲ್ಲ.
ಅಂದರೆ ಮಗು ಆಗಬೇಕು ಅಂತ. ಓಕೆ,
ಹೌದು ಹೌದು. ಸೊ ತುಂಬ ಕೇಳ್ತಾನೆ ಇರೋದು, ಕೇಳ್ತಾನೆ ಇರೋದು. ಸಿಂಪಲ್ ಎಕ್ಸಾಂಪಲ್, ನೀವು ಮೊಬೈಲಿಂದ ಔಟ್ ಗೋಯಿಂಗ್ ಕಾಲ್ ಮಾಡ್ತೀರಾ, ಔಟ್ ಗೋಯಿಂಗ್ ಕಾಲ್ ಹೋಗ್ತಾನೇ ಇದ್ರೆ ಇನ್ಕಮಿಂಗ್ ಕಾಲ್ ಬರುತ್ತಾ?
ಬರಲ್ಲ.
ಬರಲ್ಲ. ಯಾಕಂದರೆ ನಾವು ಸ್ವಲ್ಪ ಗ್ಯಾಪ್ ಕೊಡ್ಬೇಕಲ್ಲಿ,
ಎಷ್ಟು ಒಳ್ಳೆ ಎಕ್ಸಾಂಪಲ್ ಮೇಡಮ್ ಇದು, ಅದ್ಭುತ.
ಗ್ಯಾಪ್ ಕೊಡಬೇಕು. We need to stay, ಒಂದ್ ಹತ್ರ ನಿಂತ್ಕೋಬೇಕು. ಆಯ್ತು, ಕೇಳಿದ್ರಿ, ಯೂನಿವರ್ಸ್ಗೆ ಒಂದು ಸೀಡ್ ಹಾಕಿದ್ರಿ, ನಂಗೆ ಈ ಥರದ್ದು ಬೇಕು, ನಿಮಗೆ ಬೇಕಾದಂಥ ದೇವ್ರನ್ನ ಕೇಳಿದ್ರಿ, ಸ್ಟೇ ಕಾಮ್. ನಾವು ಡೆಸ್ಪ್ರೇಟ್ ಆದಷ್ಟು ರಿಸಲ್ಟ್ಸ್ ತುಂಬ ದೂರ ಹೋಗುತ್ತೆ, ನಮ್ಮ ಎನರ್ಜಿ ಸ್ಟ್ರೆಸ್ಫುಲ್ ಆಗೋಗುತ್ತೆ. ನಾವು ರೇಖಿ ಸೆಷನ್ಸಲ್ಲೂ ಅದನ್ನೇ ಹೇಳೋದು, ಎಲ್ರಿಗೂ ಹೇಳೋದು ಅದೇನೆ, ಒಂದು ಸ್ಟ್ರೆಸ್ಸಿಂದ ಆಚೆ ಬರೋಕೆ ಇನ್ನೊಂದು ಸ್ಟ್ರೆಸ್ ತಗೋಬೇಡಿ ಅಂತ. ರೇಖಿನಲ್ಲಿ ನಾವು ಹಲವಾರು ಟೆಕ್ನಿಕ್ಸ್ ಹೇಳ್ಕೊಡ್ತೀವಿ ಅಂದ್ವಲ್ಲ, ತುಂಬ ಜನಕ್ಕೆ ಅದು ಡೆಸ್ಪ್ರೇಟ್ ಆಗಿಬಿಡುತ್ತೆ. ಅಯ್ಯೋ ನಾನು ಈ ಪ್ರಾಕ್ಟೀಸ್ ಮಾಡಿಲ್ಲ ಇವತ್ತು, ನಾನು ಈ ಪ್ರಾಕ್ಟೀಸ್ ಮಾಡಿಲ್ಲ ಅಂತ. ಅದಕ್ಕೆ ನಾನು ಹೇಳೋದು, ಎಣ್ಣೆಯಿಂದ ಜಾರಿ ಕೆಂಡಕ್ಕೆ ಬೀಳಬೇಡಿ, ಸ್ವಲ್ಪ ಕಾಮಾಗಿರಿ. ಎಲ್ಲಾನು ವರ್ಕ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. 21 days, 48 days, 90 days, 6 months, 108 days, ಈ ಥರ ಟೈಮ್ ತಗೊಳುತ್ತೆ. ಯಾಕಂದರೆ ಅದರದ್ದೇ ಅದಕ್ಕೆ ಇಂಟೆನ್ಸಿಟಿ ಇರುತ್ತೆ. ಯಾವುದೊಂದು ರಿಲೀಸ್ ಆಗೋಕ್ಕೂ ಯಾವುದೊಂದು ಇನ್ಕಮ್ ಬರೋಕ್ಕೂ ಅದರದ್ದೇ ಆದ ಇಂಟೆನ್ಸಿಟಿ ಇರುತ್ತೆ, ಟೈಮ್ ಬಾಂಡಿಂಗ್ ಅಂತ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ. ನಾವು ಎಷ್ಟು ಡೆಸ್ಪ್ರೇಟ್ ಆಗ್ತೀವಿ, ಎಷ್ಟು ಅಗ್ರೆಸಿವ್ ಆಗ್ತೀವಿ, ನಮ್ಮ ಎನರ್ಜಿ ಸಿಸ್ಟಮು ಅಷ್ಟೇ ಇನ್ನೂ ಬ್ಲಾಕ್ ಆಗ್ತಾನೆ ಇರುತ್ತೆ.
ಬ್ಲಾಕ್ ಆಗ್ತಾನೆ ಹೋಗುತ್ತೆ.
ಆದ್ರಿಂದ ಜಸ್ಟ್ ಸ್ವಲ್ಪ ತಾಳ್ಮೆಯಿಂದ ಇರಿ, ಕಾಮಾಗಿರಿ, ನಿಮ್ಮ ಕೆಲಸ ನೀವು ಮಾಡ್ತಾ ಇರಿ. ಆಸ್ ಕೃಷ್ಣ ಸೇಸ್ ಅಲ್ವಾ, ನಿನ್ನ ಕೆಲಸ ನೀನು ಮಾಡು, ರಿಸಲ್ಟ್ಸ್ ಖಂಡಿತ ಬರುತ್ತೆ. ಬಟ್ ಆ ರಿಸಲ್ಟ್ಸ್ಗೆ ಡೆಸ್ಪ್ರೇಟ್ ಆದಾಗ ಡೆಫಿನೆಟ್ಲಿ ನೀವು ಇನ್ನೊಂದು ಕರ್ಮಗಳನ್ನು ಅಟ್ಯಾಚ್ ಮಾಡ್ಕೋತಾ ಇರ್ತೀರ.
ಭಾಳ ಚೆನ್ನಾಗಿ ಹೇಳಿದ್ರಿ. It was very beautiful, very enlightening ಅನ್ಸುತ್ತೆ ನನಗೆ. ಅಲೈನ್ಮೆಂಟ್ ಅಂತ ಹೇಳಿದ್ರಲ್ಲ ನೀವು, positive energy, manifestation, ಆಮೇಲೆ ಭಾಳಷ್ಟು ಜನ ಸಂತರು ಹೇಳೋ ಥರ ಒಂದು ಹೈಯರ್ ಕಾನ್ಷಿಯಸ್ನೆಸ್ಗೆ ಅಲೈನ್ಮೆಂಟ್ ಆಗುವಂಥದ್ದು.
ಹೌದು ಹೌದು, ಹೈಯರ್ ಕಾನ್ಷಿಯಸ್ನೆಸ್
ಓಕೆ, ಬಹುಶಃ ಅದು ತಾಳ್ಮೆಯಿಂದ ಇದ್ರೆ ಆಗುತ್ತೆ ಅನ್ಸುತ್ತೆ ನನಗೆ ಗೊತ್ತಿಲ್ಲ. ಈ ಅಲೈನ್ಮೆಂಟ್ ಅನ್ನೋದು ಅಂದರೆ ಸೂಪರ್ ಕಾನ್ಷಿಯಸ್ ಜೊತೆಗೆ ಅಲೈನ್ಮೆಂಟ್ ಆಗೋದು, ಅಥವಾ ದೈವ ಅಂದ್ಕೊಳ್ಳಿ, ಏನೇ ಅದ್ರ ಜೊತೆಗೆ ಅಲೈನ್ ಆಗೋದಿದೆಯಲ್ಲ, ಆ ಅಲೈನ್ಮೆಂಟ್ ಆಗ್ಬಿಟ್ರೆ ಎಲ್ಲವೂ ಸರಿ ಆಗುತ್ತೆ, ಎಲ್ಲವೂ ಈಸಿ ಆಗುತ್ತೆ ನಿಮ್ಮ ಲೈಫಲ್ಲಿ ಅಂತೇಳಿ. ಆ ಅಲೈನ್ಮೆಂಟ್ ಆಗಿದೆಯಾ ಇಲ್ವಾ, ಆಗುತ್ತಾ ಇಲ್ವಾ ಅನ್ನೋದು ಗೊತ್ತಾಗೋದು ಹೇಗೆ ಮೇಡಮ್?
ಸರ್. ನಮ್ಮ ಕಾನ್ಷಿಯಸ್ನೆಸ್ಗೆ ಅದು ಸಿಗ್ನಲ್ ಸಿಗ್ತಾ ಇರುತ್ತೆ ಸರ್.
ಓಕೆ,
ನಾವು ಕೆಲವೊಂದು ನಂಬರ್ಸ್ ಮುಖಾಂತರ ಸಿಗುತ್ತೆ. ನೀವು ಬಿಲ್ಸ್ ತಗೊಳ್ಳಿ, ಕಾರ್ ನೋಡಿ, ಟೈಮ್ ನೋಡಿ, 2222, 4444, 1111, 8888, ಈ ಥರ ಸೀರೀಸ್ ಆಫ್ ನಂಬರ್ಸ್ ನಮ್ಮ ಕಣ್ಣಿಗೆ ಕಾಣ್ತಾ ಇರುತ್ತೆ. All this are called angels numbers. ನಮ್ಮ ಸುತ್ತ ಒಂದು ನೀವು ಅಶ್ವಿನಿ ದೇವತೆಗಳು ಅಂತೀವಲ್ಲ, they are angels. So ಅವ್ರು ನಮ್ಮನ್ನ ಗೈಡ್ ಮಾಡ್ತಿರ್ತಾರೆ, ನಮ್ಮ ಸೋಲ್ ಗೈಡ್ಸ್ ಅಂತ ಹೇಳ್ತೀವಿ. ಪ್ರತಿಯೊಬ್ಬರನ್ನು ಗೈಡ್. ನೀವು ಎಲ್ಲಾದರೂ ತೊಂದರೆಯಲ್ಲಿ ಸಿಕ್ಕಾಕೊಂಡಾಗ, ಮೈಂಡ್ ಕನ್ಫ್ಯೂಷನ್ ಆದಾಗ ನಿಮ್ಗೆಲ್ಲೋ ಒಂದು ವಾಯ್ಸ್ ಬರುತ್ತೆ ನೋಡಿ, everything is going to be all right, ಎಲ್ಲಾನು ಸರೋಗುತ್ತೆ. They are our soul guides, ನಮ್ಮ ಏಂಜಲ್ಸ್. ಅವರು ನಮಗೆ ಸದಾ ನಮ್ಮನ್ನ ಗೈಡ್ ಮಾಡ್ತಾ ಇರ್ತಾರೆ. ಈ ಥರ ನಿಮಗೆ ಯೂನಿವರ್ಸಲ್ ಸಿಗ್ನಲ್ ಸಿಗ್ತಾ ಇರುತ್ತೆ.
ಕೆಲವೊಬ್ಬರಿಗೆ ಫೆದರ್ಸ್ ಸಿಗುತ್ತೆ, ಯೂನಿಕ್ ಫೆದರ್ಸ್, ಅಂದರೆ ನಮಗೆ ಎಲ್ಲೂ ಕಾಣಿಸೋದೇ ಇಲ್ಲ ಆ ಥರ ಪಕ್ಷಿಗಳು, ಆ ಥರದ್ದು ಫೆದರ್ಸ್ ಸಿಗುತ್ತೆ. ಓಕೆ, ಮತ್ತು ಯಾರೋ ಒಬ್ರು ನಮಗೆ ಗೊತ್ತೇ ಇರಲ್ಲ, ಬಂದು ಕೆಲವೊಂದು ಮಾತುಗಳನ್ನು ಹೇಳಿ ಹೊಟ್ಟೋಗ್ಬಿಡ್ತಾರೆ, ನಮಗೆ ಗೈಡೆನ್ಸ್ ಕೊಟ್ಟು ಹೊಟ್ಟೋಗ್ತಾರೆ.
ಎಕ್ಸಾಕ್ಟ್ಲಿ.
ಇಲ್ಲ ಆ ಟೈಮ್ಗೆ ನಮ್ಗೆ ಏನೋ ಒಂದು ಮೋಟಿವೇಶನಲ್ ಕೋಟ್ ಕಾಣುತ್ತೆ. ಆ್ಯಂಡ್ ಮೋರ್ ಓವರ್ ನಾವು ಯಾವಾಗಲೂ ಲೈಟ್ ವೆಯ್ಟ್ ಆಗಿರ್ತೀವಿ, ಭಾರಿ ಭಾರಿ ಅನ್ಸಲ್ಲ. ಸೊ ಸಮಾಧಾನವಾಗಿರ್ತೀವಿ, ಲವ್, ಕಂಪ್ಯಾಷನ್, ಗ್ರ್ಯಾಟಿಟ್ಯೂಡ್ ಈ ಒಂದು ಹೈಯರ್ ವೈಬ್ರೇಷನಲ್ಲಿ ಇರ್ತೀವಿ. ಸೊ ನಾವಿವು ಹೋಗ್ತಾ ಇರುವಂತಹ ದಾರಿ, ನಾವು ಮಾಡ್ತಾ ಇರೋಂಥ ಕೆಲಸಗಳು ಕರೆಕ್ಟಾಗಿದೆ, ಅಲೈನ್ ಆಗ್ತಿದೀವಿ ಅಂದರೆ ಇದಿಷ್ಟು ನಮ್ಮ ಲೈಫಲ್ಲಿ ನಡೀತಾ ಇರುತ್ತೆ. ಸದಾ ಹಸನ್ಮುಖವಾಗಿರ್ತೀವಿ. ಸೊ ಇದಿಷ್ಟು ನಡೀತಾ ಇರುತ್ತೆ. ಆ್ಯಂಡ್ ನೀವು ಹೇಳಿದ್ರಲ್ಲ ಹೈಯರ್ ವೈಬ್ರೇಷನ್, ಹೈಯರ್ ಎನರ್ಜಿ, ತುಂಬ ಜನ they same ನೀನು ಮ್ಯಾನಿಫೆಸ್ಟ್ ಮಾಡಬೇಕಾ, ಹೈಯರ್ ಫ್ರೀಕ್ವೆನ್ಸಿಗೆ ಮ್ಯಾಚ್ ಮಾಡ್ಕೊ, ನಿನ್ನ ಇಮ್ಯಾಜಿನೇಷನ್ ಹೈಯರ್ ಎಮೋಷನಲ್ ಇರಲಿ, ಎನರ್ಜೆಟಿಕ್ ಆಗಿರಲಿ ಅಂತ ಹೇಳ್ತಾರೆ. ಅದು ಹೇಗೆ? ಅವ್ರು ಯಾವಾಗಲೂ ಸದಾ ಸಫರಿಂಗ್ಸಲ್ಲೇ ಇದ್ದರೆ ಡೆಫಿನೆಟ್ಲಿ ಏನೇನೋ ಕಳ್ಕೊಂಡಿರ್ತಾರೆ. I respect that. ಅದೇ ಡಿಪ್ರೆಷನಲ್ಲಿ, ಅದೇ ಲೋವರ್ ಎಮೋಷನ್ಸಲ್ಲಿ ಇದ್ದಾಗ how they can match higher vibrations? ನಮ್ಮ ರೇಕಿನಲ್ಲಿ ಇದು ಸಾಧ್ಯ. ಫಸ್ಟು ನಮ್ಮ ಲೋವರ್ ಎಮೋಷನ್ಸನ್ನು ರಿಲೀಸ್ ಮಾಡುತ್ತೆ reiki, then it take us to ನಮ್ಮ ಹೈಯರ್ ವೈಬ್ರೇಷನ್ಸ್. ನಮ್ಮಲ್ಲಿ ಇರುವಂಥ ಎನರ್ಜಿ ಸಿಸ್ಟಮನ್ನು ಕ್ಲೆನ್ಸ್ ಮಾಡುತ್ತೆ.
ಓಕೆ,
ಒನ್ಸ್ ಅದು ಕ್ಲೆನ್ಸ್ ಆದಮೇಲೆ ನಮ್ಮ ಔರಾ, ನಮ್ಮ ಎನರ್ಜಿ ಕಂಪ್ಲೀಟಾಗಿ ಹೈಯರ್ ವೈಬ್ರೇಷನ್ಗೆ ಹೋದಾಗ ನಮ್ಮ ಥಾಟ್ಸು, ನಮ್ಮ ವೈಬ್ರೇಷನ್ನು, ನಮ್ಮ ಎನರ್ಜಿ ಮ್ಯಾಚಪ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲ ಬ್ಲಾಕೇಜಸ್ ಇಟ್ಕೊಂಡು ನಾನು ಜೋರಾಗಿ ಥಿಂಕ್ ಮಾಡ್ತೀನಿ, ನಾನು ಹೈಯರಾಗಿ ಥಿಂಕ್ ಮಾಡ್ತೀನಿ ಅಂದರೆ ಆಗಲ್ಲ.
ಆಗಲ್ಲ.
ಫಸ್ಟ್ ರಿಲೀಸ್, ನೆಗೆಟಿವಿಟಿನ ರಿಲೀಸ್ ಮಾಡಬೇಕು, then fill with a positivity.
Okay okay, wonderful. ಈ ನೆಗೆಟಿವಿಟಿ ರಿಲೀಸ್ ಮಾಡೋದ್ರ ಬಗ್ಗೆ ನಾನು ಇನ್ನೊಂದು ಪ್ರಶ್ನೆ ಕೇಳಿ ನಾನು ಈ ಕಾರ್ಯಕ್ರಮ ಮುಗಿಸ್ತೀನಿ. ಯಾಕಂದರೆ ಇದು ಭಾಳ ಇಂಪಾರ್ಟೆಂಟು. ಯಾಕಂದರೆ ಇದು ಪ್ರೈಮರಿ ಸ್ಟೆಪ್. ಇದನ್ನು ಸರಿ ಮಾಡಿಕೊಂಡ್ರೆ ನೀವು ಇನ್ನೊಂದು ಸ್ಟೆಪಿಗೆ ಹೋಗೋಕ್ಕೆ ಸಾಧ್ಯ.
ಹೌದು
ನೆಗೆಟಿವ್ ಥಾಟ್ಸನ್ನು ರಿಲೀಸ್ ಮಾಡೋದು, ಅಥವಾ ನೆಗೆಟಿವಿಟಿಯಿಂದ ಹೊರಗಡೆ ಬರೋದು, ಅಥವಾ ನೆಗೆಟಿವ್ ವ್ಯಕ್ತಿಗಳ ಜೊತೆಗೆ ಇರ್ತೀವಿ ನಾವು, ಅಥವಾ ನಮ್ಮ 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 ಜೊತೆಗಿರೋ ವ್ಯಕ್ತಿಗಳೇ ನೆಗೆಟಿವ್ ಇರ್ತಾರೆ ಕೆಲವೊಂದ್ಸಲ, ಅಲ್ವಾ?
ಹೌದು ಹೌದು ಹೌದು, ಖಂಡಿತ ಆಗಲ್ಲ, ಖಂಡಿತ ಆಗಲ್ಲ.
ಅವ್ರನ್ನ ಬಿಟ್ಟು ಬರೋಕ್ಕಾಗಲ್ಲ ನಮಗೆ ಎಷ್ಟೋ ಸಲ. ಈಗ ಗಂಡ ಹೆಂಡತಿ ಇರ್ತಾರೆ, ಹೆಂಡ್ತಿನ ಬಿಟ್ಟು ಹೋಗ್ತಾರೆ ನೀವು ನೆಗೆಟಿವ್ ಇದ್ದಾಳೆ ಅಂತ ಹೇಳಿ ಬಿಟ್ಟರೆ ಹೋಗಲ್ಲ.
ಹೌದು
ಅಥವಾ ಹೆಂಡತಿ ಚೆನ್ನಾಗಿದ್ದಾಳೆ, ಗಂಡ ನೆಗೆಟಿವ್ ಇರ್ಬೋದು. ಸೊ ಈ ಥರ, ಅಥವಾ ಫ್ರೆಂಡ್ಸ್ ಇರ್ಬೋದು, ಕಲೀಗ್ಸ್ ಇರ್ಬೋದು, ಅಲ್ವಾ?
ಹೌದು.
ಈ ಒಂದು ನೆಗೆಟಿವ್ ಇರುವಂಥ ವ್ಯಕ್ತಿಗಳ ಸಾಂಗತ್ಯದಿಂದ ಹೊರಗಡೆ ಬರೋದು, ಆ ಮೂಲಕ ನೆಗೆಟಿವಿಟಿಯಿಂದ ಹೊರಗಡೆ ಬರೋದು ಹೇಗೆ ಮೇಡಮ್?
ಸೊ ಅಲ್ಲಿಂದ ಹೊರಗಡೆ ಬರೋ ಅವಶ್ಯಕತೆನೇ ಇಲ್ಲ ಸರ್. ನಮ್ಮ ಎನರ್ಜಿನ ನಾವು ಹೈಯರ್ ಅಪ್ ಮಾಡ್ಕೋಬೇಕು.
ಓಹೋ, ಓಕೆ
ಓಕೆ, ನಮ್ಮ ಸೆಷನ್ಸಲ್ಲಿ we teach pyramid shielding ಅಂತ. ಆ ಪಿರಮಿಡ್ ಶೀಲ್ಡಿಂಗನ್ನು ಹಾಕ್ಕೊಂಡು ಹೋದಾಗ ನಿಮ್ಗೇನೋ ದೊಡ್ಡ ಆಕ್ಸಿಡೆಂಟ್ ಆಗ್ಬೇಕಂತಿದ್ರು ಸಣ್ಣದಾಗಿ ಸ್ಕ್ರಾಚ್ ಆಗುತ್ತೆ. ಇಲ್ಲಿ ಇನ್ನೊಂದು ಇನ್ಸಿಡೆಂಟ್ ಹೇಳ್ಬೇಕಂದ್ರೆ, ನಮ್ಮ reiki family member, she is working with interior decorator ಅಂತ ಹೇಳಿ, ಅದು ಬೇರೆ ಕಂಟ್ರಿಗೆ ಒಂದು ಪರ್ಪಲ್ ಕಂಪ್ಲೀಟ್ ಎಂಟೈರ್ ಮನೆದು ಪರ್ಪಲ್ ಕಲರ್ ಥೀಮನ್ನು ಕಳಿಸ್ಬೇಕಿತ್ತು. But she sent by mistake black colour. It's about 25 lakhs worth.
Okay, ಓಹೋ ಹೋ,
ಅವ್ರ ಜಾಬ್ ಏನಾಗಬೇಕು? ಓಕೆ, ನನಗೆ ಮಿಡ್ ನೈಟ್ 12 ಓ ಕ್ಲಾಕಲ್ಲಿ ಕಾಲ್ ಮಾಡಿದರು, ಮೇಡಮ್ ಈ ಥರ ಆಗೋಗಿದೆ, definitely I am the only one bread winner in a family, ನಾನು ಒಬ್ಬಳೇ ದುಡಿತಾ ಇರೋದು, ನಾನು ಏನು ಮಾಡಬೇಕು ಜಾಬ್ ಹೊಟ್ಟೋದ್ರೆ ಡೆಫಿನೆಟ್ಲಿ ನಾಳೆ ನಂಗೆ ಜಾಬ್ ಹೊಟ್ಟೋಗ್ಬಿಡುತ್ತೆ.
ಓಕೆ, ನಾನು ಏನು ಮಾಡಲಿ ಈಗ ಅಂತ. So I said calm down, first calm down. ನೀವು ಈ ಥರ ತುಂಬ ಟೆನ್ಷನ್ ತೊಗೊಂಡ್ರೆ ಏನೂ ಸೊಲ್ಯೂಷನ್ ಸಿಗಲ್ಲ. Just calm down, calm down ಆಗಿ ಹೀಲ್ ಮಾಡಿ. ಹೀಲಿಂಗ್ ಅಂತ ಹೇಳ್ತೀವಿ. Just pray with that energy. ನಾನು ಏನು ಕಳಿಸಿದ್ದೀನೋ ಅವ್ರಿಗೆ ಅದೇ ಒಪ್ಪಿಗೆ ಆಗಿದೆ, ಕಂಪ್ಲೀಟಾಗಿ ಎಕ್ಸೆಪ್ಟ್ ಮಾಡಿದ್ದಾರೆ ಅಂತ ಹೇಳಿ ಹೀಲ್ ಮಾಡಿ ಅಂತ ಹೇಳ್ಕೊಟ್ಟೆ. ಓಕೆ, ಆ ಮಿಡ್ ನೈಟಲ್ಲಿ ನಾನು ಹೀಲ್ ಮಾಡಿದೆ, ಅವರು ಹೀಲ್ ಮಾಡಿದ್ರು. Next day they got a mail like, ನಾನು ಪರ್ಪಲ್ ಥೀಮನ್ನು ಸೆಲೆಕ್ಟ್ ಮಾಡಿದ್ದೆ, but I got a black theme, but it's entirely very beautiful. ನಾನು ಸೆಲೆಕ್ಟ್ ಮಾಡಿರೋದಕ್ಕಿಂತ ಈ ಬಂದಿರೋ ಥೀಮ್ ಇನ್ನೂ ಚೆನ್ನಾಗಿದೆ. I am very happy. ಅವ್ರ ಜೊತೆ ಇನ್ನೂ 25 ಜನದ ಜಾಬು ಪ್ರಾಬ್ಲಮ್ ಇರ್ತಿತ್ತು. It may be suspend ಮಾಡ್ಬೋದಿತ್ತು, ಇಲ್ಲ ಅವ್ರ ಸ್ಯಾಲ್ರಿನಲ್ಲಿ ಕಟ್ ಮಾಡ್ಬೋದಿತ್ತು, but she was the only team member. ಅವ್ರದ್ದು ಜಾಬ್ ಖಂಡಿತ ಹೋಗ್ತಾ ಇತ್ತು. ಓಕೆ, ಈ ಥರ ರೇಖಿ ವರ್ಕ್ ಆಗುತ್ತೆ. ಓಕೆ, ಸೊ ನೆಗೆಟಿವಿಟಿ ಅಂದರೆ ಪಿರಮಿಡ್ ಶೀಲ್ಡಿಂಗ್ ಅಂತ ಹೇಳ್ಕೊಡ್ತೀವಿ. Then card cutting ಅಂತ ಬರುತ್ತೆ. ನಮ್ಮಲ್ಲಿ ಎಥರಿಕ್ ಕಾರ್ಡ್ ಅಂತ ಒಂದಿದೆ. ನಮ್ಮ ಹಾರ್ಟ್ ಚಕ್ರದಿಂದ ಅದೆಲ್ಲರಿಗೂ ಕನೆಕ್ಟ್ ಆಗ್ತಾ ಇರುತ್ತೆ. ನಮ್ಮ ಫೇವ್ರೆಟ್ಸ್ ಇರ್ಬೋದು, ನಾನ್ ಫೇವ್ರೆಟ್ಸ್ ಇರ್ಬೋದು, ನೆಗೆಟಿವಿಟಿ ನೀವೇನು ಹೇಳ್ತಿದ್ದೀರಾ ಆ ಥರದ ಜನದ ಜೊತೆ ಇರ್ಬೋದು, ಈ ಥರದ ಜೊತೆ ಎಲ್ಲ ಕನೆಕ್ಟ್ ಆಗ್ತದೆ. ಆ ಕಾರ್ಡ್ ಕಟ್ಟಿಂಗ್ ಮಾಡ್ಕೊಳ್ಳೋದನ್ನ ಹೇಳ್ಕೊಡ್ತೀವಿ. ಓಕೆ, then ಇನ್ನೊಂದು ಬಂದು ವೈಟ್ ಲೈಟ್ ಶೀಲ್ಡಿಂಗ್ ಅಂತ. ನಮ್ಮನ್ನ ನಾವು ಒಂದು ವೈಟ್ ಲೈಟ್ ಒಳಗಡೆ ಇಮ್ಯಾಜಿನ್ ಮಾಡ್ಕೋಬೇಕು. Just few seconds breathe in breathe out ಮಾಡಿ, 5 ಟೈಮ್ಸ್ ಡೀಪಾಗಿ ಬ್ರೀದ್ ಇನ್ ಬ್ರೀದ್ ಔಟ್ ಮಾಡಿ, ವೈಟ್ ಲೈಟ್ ಒಳಗಡೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನಾನು ನನ್ನ ಎನರ್ಜಿ ಜೊತೆ ಇದ್ದೀನಿ, I am with a complete positive energy. ಇಷ್ಟೇ ಇಮ್ಯಾಜಿನ್ ಮಾಡಿ, ಬೇರೆಯವ್ರ ಬಗ್ಗೆ ಏನೂ ಚಿಂತೆ ಮಾಡಬಾರ್ದು. Just imagine yourself. ನಾವು ಹೊರಗಡೆದ ಬಗ್ಗೆ ಜಾಸ್ತಿ ಥಿಂಕ್ ಮಾಡಿದಾಗಲೇ ಅದು ಅಟ್ರಾಕ್ಟ್ ಆಗೋದು. ನಾನು ನನ್ನ ಎನರ್ಜಿ, ಇದು ಎಷ್ಟು ಎನರ್ಜೆಟಿಕ್ ಆಗಿದ್ದೀನಿ, ಎಷ್ಟು ಪವರ್ಫುಲ್ ಆಗಿದ್ದೀನಿ ಅನ್ನೋದನ್ನು ವಿಜುವಲೈಸ್ ಮಾಡ್ಕೊಳ್ಳೋದ್ರಿಂದ definitely you will be with that energy. ಅವ್ರ ಎನರ್ಜಿ ಅವ್ರಿಗೆ ಇರುತ್ತೆ, ನಿಮ್ಮ ಎನರ್ಜಿ ನಿಮಗೆ ಇರುತ್ತೆ. ಸೊ ಈ ಮೂರ ಟೆಕ್ನಿಕ್ ಮುಖಾಂತರ definitely you can be with a positive people, positive energy.
ನಾವು Ramya Suresh ಅವ್ರ ಜೊತೆ ಮಾತಾಡ್ತಾ ಇದ್ವಿ. ರೇಖಿ ಗ್ರ್ಯಾಂಡ್ ಮಾಸ್ಟರ್ ಮತ್ತು ಎನರ್ಜಿ ಥೆರಪಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಹಿಪ್ನೋಥೆರಪಿಸ್ಟ್ ಆಗಿ ಕೆಲಸ ಮಾಡ್ತಾರೆ. ಕಳೆದ 15 ವರ್ಷಗಳಿಂದ ಅವರು ತಮ್ಮ ಕೆಲಸದಲ್ಲಿ ನಿರತರಾಗಿದ್ದಾರೆ. ಮೇಡಮ್, ಈಗ ಸುಮಾರು ಜನ ನೋಡುವಂಥ ನಮ್ಮ ಆಡಿಯನ್ಸ್ಗೆ ಪ್ರಶ್ನೆಗಳಿರಬಹುದು ಅಥವಾ ಅವ್ರ ಹತ್ರ ಸಮಸ್ಯೆಗಳಿರ್ಬೋದು, ಅವ್ರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಕ್ಲಾಸನ್ನು ಅಟೆಂಡ್ ಮಾಡಬೇಕು ಅಂದರೆ ಹೇಗೆ, ಅದ್ರ ಬಗ್ಗೆ ಹೇಳಿ.
So they can call us. ನಮ್ಮ ನಂಬರ್ ನೀವು ಹೇಗಿದ್ರು ಡಿಸ್ಪ್ಲೇ, ಹಾಂ
ಡಿಸ್ಕ್ರಿಪ್ಷನಲ್ಲೂ ಇರುತ್ತೆ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇರ್ತಾವೆ ನಂಬರು.
ಹೌದು, ಆ ನಂಬರ್ ಕಾಲ್ ಮಾಡಿದಾಗ ಅವ್ರು ಯಾವ ಬ್ಯಾಚ್ ಅಟೆಂಡ್ ಮಾಡ್ಬೋದು. Every month second Saturday Sunday sessions ಇರುತ್ತೆ. ರಿಜಿಸ್ಟ್ರೇಷನ್ ಮಾಡ್ಕೋಬೇಕಾಗತ್ತೆ ಮೈಸೂರಲ್ಲಿ.
ಮೈಸೂರಲ್ಲಿ.
ರಿಜಿಸ್ಟ್ರೇಷನ್ ಮಾಡಿಕೊಂಡು they can online offline ಎರಡೂ ಇದೆ, but we prefer offline. Online ಯಾರಿಗೆ ಅಂದರೆ ನಾನು ಬರೋಕ್ಕೆ ಆಗಲ್ಲ, ಬೆಡ್ ರಿಡನ್ ಆಗಿರೋವಂಥವ್ರು, ತುಂಬ ಸಣ್ಣ ಸಣ್ಣ ಮಕ್ಕಳಿರೋಂಥ ತಾಯಂದಿರು ಇರ್ಬೋದು, ತುಂಬ ಜಾಸ್ತಿ ಜವಾಬ್ದಾರಿ ಇದೆ, ನಾನು ಹೆಂಗೂ ಬರೋಕ್ಕೆ ಆಗಲ್ಲ ಅನ್ನೋರಿಗೆ ಆನ್ಲೈನ್ ಪ್ರಿಫರ್ ಮಾಡ್ತೀವಿ. But offline is very best, ಯಾಕಂದರೆ ಅಲ್ಲಿ 1 to 1 healing ಇರುತ್ತೆ, ಗ್ರೂಪ್ ಹೀಲಿಂಗ್ ಇರುತ್ತೆ, ಮಾಸ್ ಮೆಡಿಟೇಷನ್ ಇರುತ್ತೆ, ಓಕೆ, ಆ್ಯಂಡ್ ಮೇಯ್ನ್ಲಿ ಟಚ್ ದೀಕ್ಷೆ ಇರುತ್ತೆ, ರೇಖಿ ಟಚ್ ದೀಕ್ಷೆ ಇರುತ್ತೆ. ಆ್ಯಂಡ್ ಎಕ್ವಿಪ್ಮೆಂಟ್ಸ್ ನಾವೇನು ನಿಮಗೆ ಕ್ಲಾಸಸ್ಸಲ್ಲಿ ಕೊಡಬೇಕಾಗಿರುವಂಥ ಟೆಕ್ನಿಕ್ಸು, ಚಾರ್ಟ್ಸು ಎಲ್ಲನೂ ಸಿಗುತ್ತೆ. So offline is very best. ಯಾಕಂದರೆ ನೀವು ಒಂದು ಆನ್ಲೈನ್ ಮಾಡಬೇಕಾದ್ರೆ ಆ ವಿಡಿಯೋಸ್ ನೋಡ್ತಾ ಇರ್ತೀರ, ಒಂದು ಕಾಲ್ ಬಂತು ಅಂದರೆ ಹೋಯ್ತು, ಒಂದು ಮೆಸೇಜ್ ಬಂತು ಅಂದರೆ ಕಂಪ್ಲೀಟ್ ಡಿವಿಯೇಟ್ ಆಗೋಗ್ಬಿಡ್ತೀರ.
ಎಕ್ಸಾಕ್ಟ್ಲಿ.
So we prefer offline. Call ಮಾಡಿ ಯಾವ ಬ್ಯಾಚಸ್ ಇದೆ ನಿಯರ್ ಬೈ ಅದನ್ನು ತಿಳ್ಕೊಂಡು ರಿಜಿಸ್ಟ್ರೇಷನ್ ಮಾಡಿಕೊಂಡು ಸೆಷನ್ಸ್ ಅಟೆಂಡ್ ಮಾಡ್ಬೋದು.
ಇದು ಎಷ್ಟು ದಿನದ ಬ್ಯಾಚ್ ಇರುತ್ತೆ?
2 ಡೇಸ್ ಇರುತ್ತೆ sir, Saturday Sunday, every second Saturday Sunday ಇರುತ್ತೆ. ಮಾರ್ನಿಂಗ್ 9 to 5 PM ಇರುತ್ತೆ. ಸೊ ಇಲ್ಲಿ ನಿಮಗೆ ರೇಖಿ 1 2 3 3 ಲೆವೆಲ್ಲು ಹೇಳ್ಕೊಡ್ತೀವಿ. ಇದ್ರ ಜೊತೆಗೆ what I said you around 21 types of techniques ಏನಿರುತ್ತೆ, manifestation ಬಗ್ಗೆ, self healing ಬಗ್ಗೆ, ಅದರ್ಸ್ ಹೀಲಿಂಗ್ ಬಗ್ಗೆ, ಇದೆಲ್ಲನೂ ಅವ್ರಿಗೆ ಗೈಡೆನ್ಸ್ ಇರುತ್ತೆ. ಆ್ಯಂಡ್ ಇದೇನಂದರೆ 2 ದಿನ ಕಲಿಸಿ ಬಿಟ್ಬಿಡೋ ಅಂಥದ್ದಲ್ಲ. ಓಕೆ, ನಮ್ಮ ಕಮ್ಯುನಿಟಿಗೆ ಜಾಯ್ನ್ ಆಗ್ತಾರೆ ಮೇಯ್ನಾಗಿ. ನಾವು ಯಾರನ್ನು ಕ್ಲೈಂಟ್ಸ್ ಅಂತ ನೋಡಲ್ಲ, they are our family people, Reiki family member ಆಗ್ತಾರೆ. ಓಕೆ, ಲೈಫ್ ಟೈಮ್ ನಮ್ಮ ಜೊತೆ ಕನೆಕ್ಟೆಡ್ ಇರ್ತಾರೆ. ಏನೇ ಡೌಟ್ಸ್ ಇದ್ರೂ we are one call away ಅಷ್ಟೆ. ಒಂದು ಕಾಲ್ ಮಾಡಿದ್ರೆ, ಕಾಲ್ ಮಾಡೋಕ್ಕೂ ಟೈಮ್ ಇಲ್ಲ, ಒಂದು ವಾಯ್ಸ್ ಮೆಸೇಜ್ ಕಳಿಸಿದ್ರು ಸಾಕು, I can guide them.
Wonderful madam. So ಹಾಗೆ ಮೈಸೂರಲ್ಲಿ ಮಾಡ್ತಾ ಇದ್ದೀರಾ?
ಮೈಸೂರಲ್ಲಿರುತ್ತೆ, second Saturday Sunday.
ಓಕೆ, ಪ್ರತಿ Second Saturday Sunday. ಅವರ ಫೋನ್ ನಂಬರ್ ನಾನು ಸ್ಕ್ರೀನ್ ಮೇಲೂ ಇದೆ ಮತ್ತು ಡಿಸ್ಕ್ರಿಪ್ಷನಲ್ಲೂ ಇದೆ. ಕಮ್ಯುನಿಟಿ ಪೇಜಲ್ಲಿ ಕೂಡ ಅವ್ರ ನಾನು ಕಾಂಟ್ಯಾಕ್ಟ್ ಡೀಟೇಲ್ಗಳನ್ನ ಹಾಕಿರ್ತೀನಿ. ಸೊ ತುಂಬ ಪಾಸಿಟಿವ್ ವೈಬ್ರೇಷನ್ ನನಗೆ ಅನ್ನಿಸ್ತಾ ಇದೆ. ನಾನು ಸಾಕಷ್ಟು ವಿಚಾರಗಳನ್ನ ಕಲ್ತ್ಕೊಂಡೆ ನಾನು ಅಂತ ಅನ್ನಿಸ್ತಾ ಇದೆ. ಸೊ ಸಮಸ್ಯೆಗಳಿದ್ದವರು ಅಥವಾ ಸಂಶಯಗಳಿದ್ದವರು, ಜೀವನದಲ್ಲಿ ಏನೋ ನನ್ನನ್ನು ಅಡೆತಡೆ ನನಗೆ ಕಾಡ್ತಾ ಇದೆ ಅಂತ ಅಂದ್ಕೊಂಡವರು, ಅಥವಾ ಎಲ್ಲ ಸರಿ ಇದೆ ಆದರೂ ಇನ್ನೂ ಮೇಲೆ ಹೋಗ್ಬೇಕನ್ನೋರು ಅಲ್ವಾ, ಇವರೆಲ್ಲರೂ ಕೂಡ ಈ ರೇಖಿ ಕ್ಲಾಸ್ನ ಅಟೆಂಡ್ ಮಾಡ್ಬೋದು ಮತ್ತು ಈ ರೇಖಿ ಮತ್ತು manifestation ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತಾ ನಾನು Ramya Suresh ಅವರಿಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೀನಿ madam.
ಖಂಡಿತ.
Thank you very much ನಮ್ಮ ಜೊತೆ ಎಷ್ಟೊತ್ತು ಮಾತಾಡಿದ್ರಿ.
Thank you, thank you so much sir.
Thank you. So ಸ್ನೇಹಿತರೆ, ಇದು manasa sarovara ಕಾರ್ಯಕ್ರಮದಲ್ಲಿ Ramya Suresh ಅವರೊಂದಿಗೆ ಮಾತಾಡಿದ್ವಿ. ಅವರ ಇನ್ನೊಂದು ಎಪಿಸೋಡ್ ಕೂಡ ಇದೆ, ಅದನ್ನು ಕೂಡ ದಯವಿಟ್ಟು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮ ನೋಡಿದ ನಂತರ ನಿಮ್ಮ ಮನಸ್ಸಲ್ಲಿ ಏನು ಅನಿಸಿಕೆಗಳು ಬಂದು ಅದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಮನಸ್ಸಲ್ಲಿ ಏನೋ ಪ್ರಶ್ನೆಗಳಿದ್ರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಪ್ರಾಯಶಃ ಅವ್ರ ಟೀಮ್ನವ್ರು ಅದಕ್ಕೆ ಉತ್ತರ ಕೊಡಬಹುದು, ಇಲ್ಲಾಂದ್ರೆ ಮುಂದೊಂದು ದಿನ ಅವ್ರು ಬಂದಾಗ ನಾವು ಅವ್ರ ಜೊತೆ ಕೂಡ ಮಾತಾಡ್ಬೋದು. ಸೊ ದಯವಿಟ್ಟು ಇದರ ಸದ್ಬಳಕೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gaurish akki studio, ನೋಡ್ತಾರೆ manasa sarovara ಕಾರ್ಯಕ್ರಮ. ನಮಸ್ಕಾರ.